ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತಿದೆ, Power TV mannina maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ ಯಶಸ್ವಿ ಆಧುನಿಕ ಯುವ ಕೃಷಿಕರನ್ನ ಪರಿಚಯ ಮಾಡ್ತಾ ಬರ್ತಾ ಇದೆ. ಬಹಳ ಜನ ಯುವಕರು ಈಗ ಕೃಷಿ ಬಗ್ಗೆ ಸಾಕಷ್ಟು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಕೃಷಿ ಅಂದ ತಕ್ಷಣ ಬರೀ ಭತ್ತ, ರಾಗಿ, ಜೋಳ ಈ ತರ ಸಾಂಪ್ರದಾಯಿಕ ಬೆಳೆಗಳು ಮಾತ್ರ ಅಲ್ಲ, ಅಥವಾ ಹಾರ್ಟಿಕಲ್ಚರ್ ಬೆಳೆಗಳು ಮಾತ್ರ ಅಲ್ಲ, ಅಂದ್ರೆ ತೋಟಗಾರಿಕೆ ಬೆಳೆಗಳು ಮಾತ್ರ ಅಲ್ಲ. ಈಗ ಬಹಳಷ್ಟು ಜನ ಯುವಕರು ಬಹಳ ಆಸಕ್ತಿಯನ್ನ ತೋರಿಸ್ತಾ ಇರೋದು ಮೇಕೆ ಹಾಗೂ ಕುರಿ ಸಾಕಾಣಿಕೆಯಲ್ಲಿ.
ಹೆಸರು ದೇವರಾಜ, ಊರು ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿ, ವೃತ್ತಿ ಮೇಕೆ ಸಾಕಣೆ. ಇಂದು ನಾವು ಪರಿಚಯಿಸುತ್ತಿರುವ mannina maga ದೇವರಾಜ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಗ್ರಾಮದವರು. ಮುದ್ದೇನಹಳ್ಳಿ ಗೊತ್ತಲ್ಲ, ನಾಡು ಕಂಡ ಮಹಾನ್ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ. ಬಹುಶಃ ಈ ನೆಲದಲ್ಲಿ ಹುಟ್ಟಿದವರೆಲ್ಲ ಜೀನಿಯಸ್ಗಳೇ. ಅದಕ್ಕೆ ದೇವರಾಜ್ ಅವರೇ ಪ್ರತ್ಯಕ್ಷ ಸಾಕ್ಷಿ. ದೇವರಾಜ್ ಹೆಚ್ಚು ಶಿಕ್ಷಣ ಪಡೆದವರಲ್ಲ, ಪಿಯುಸಿವರೆಗೆ ಮಾತ್ರ ಶಿಕ್ಷಣ ಪಡೆದಿದ್ದಾರೆ. ಆದರೆ ಕೃಷಿ ಮತ್ತು ಪಶುಸಂಗೋಪನೆಯಲ್ಲಿ ಅವರಿಗೆ ಇರುವ ಜೀವನಾನುಭವ ಯಾವುದೇ ವಿಶ್ವವಿದ್ಯಾಲಯದ ಪಿಎಚ್ಡಿ ಪದವಿಗಿಂತ ಹೆಚ್ಚು ಎನಿಸುತ್ತೆ. ದೇವರಾಜು ಹಾಗೂ ಅವರ ಮೂವರು ಸಹೋದರರು ಸೇರಿಕೊಂಡು ಮುದ್ದೇನಹಳ್ಳಿಯಲ್ಲಿ ಮೇಕೆ ಸಾಕಣೆ ಮಾಡುತ್ತಿದ್ದಾರೆ. ಪಂಜಾಬ್ನಲ್ಲಿ ಮಾತ್ರ ಸಿಗುವ ವಿಶಿಷ್ಟವಾದ ಪಂಜಾಬ್ ಬೀಟಲ್ ತಳಿಯ ಮೇಕೆಗಳನ್ನು ಅಲ್ಲಿಂದಲೇ ತರಿಸಿ ಮಾರಾಟ ಮಾಡುತ್ತಾರೆ. ದೇವರಾಜ್ಗೆ ಹವ್ಯಾಸವಾಗಿ ಆರಂಭವಾದ ಮೇಕೆ ಸಾಕಣೆ ಇಂದು ಬೃಹತ್ ಉದ್ಯಮವಾಗಿ ಬೆಳೆದಿದೆ. ಪಂಜಾಬ್ ಬೀಟಲ್ ಮೇಕೆಗಳು ಒಂದೊಂದು ಕೂಡ 100ರಿಂದ 150 ಕೆಜಿ ತೂಗುತ್ತವೆ. ಕೆಲವೊಮ್ಮೆ 200 ಕೆಜಿ ತೂಗಿದ್ದೂ ಇದೆ. ಸಾಧಾರಣವಾಗಿ ಕುರಿ ಮೇಕೆಗಳನ್ನ ಅವುಗಳ ತೂಕದ ಆಧಾರದ ಮೇಲೆ ಖರೀದಿಸಲಾಗುತ್ತೆ. ಆಡಿಗೆ ಕೆಜಿಗೆ 650 ರೂಪಾಯಿ ಹಾಗೂ ಹೋತಕ್ಕೆ ಕೆಜಿಗೆ 700ರಿಂದ 750 ರೂಪಾಯಿ ದರವಿದೆ. ಪಂಜಾಬ್ ಬೀಟಲ್ ಮಾತ್ರವಲ್ಲದೆ ಬರ್ಬರಿ ತಳಿಯ ಮೇಕೆ ಮತ್ತು ಜಮ್ಮು ಕಾಶ್ಮೀರದ ತಳಿಯ ಕುರಿಯನ್ನು ಸಾಕುತ್ತಿದ್ದಾರೆ.
ಎಕ್ಸ್ಪೆಷಲಿ ಬಕ್ರೀದ್ ಟೈಮಲ್ಲಿ ಇವರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುತ್ತೆ, ಯಾಕೆಂದ್ರೆ ಇಲ್ಲಿ ಅಷ್ಟು ಒಳ್ಳೆ ಕ್ವಾಲಿಟಿ ಮೇಕೆಗಳನ್ನ ಸಾಕ್ತಾರೆ ಅಂತ. ಬನ್ನಿ ಹಾಗಿದ್ರೆ ನಾನು ದೇವರಾಜ್ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ದೇವರಾಜ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ನಿಮ್ ಬಗ್ಗೆ ಒಂದು ಚಿಕ್ಕ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ಕೊಡಿ.
ನಾನು ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿಯಲ್ಲಿ ನಾವು ಫಾರ್ಮ್ ಮಾಡಿರೋದು. ಇಲ್ಲಿ ನಂದಿಗೆ ಬಂದು ನಂದಿ ದೇವಸ್ಥಾನ ಹತ್ರ ಬಂದ್ಬಿಟ್ಟು ನೀವು ಚಿಕ್ಕಬಳ್ಳಾಪುರ ರೋಡಲ್ಲಿ ಬೈರ್ನಾಕ್ನಹಳ್ಳಿ ಅಂದರೆ ಯಾರು ಬೇಕೋ ಇಲ್ಲಿ ಅಂದಿ ರೋಡಲ್ಲೇ ಇರುತ್ತೆ, ನಂದಿ ದೇವಸ್ಥಾನದಿಂದ 1 ಕಿಲೋಮೀಟ್ರಲ್ಲಿ ನಮ್ಮ ಗ್ರೀನ್ ಏಕರ್ goat farm ಅಂತ ನಾವು ಮಾಡಿ 4 ವರ್ಷ ಆಗಿದೆ. 4 ವರ್ಷದಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ನಮ್ಮದು ಇಂಪ್ರೂವ್ಮೆಂಟ್ ಆಗಿದೆ
ಸೊ ನೀವು ಮೂಲತಃ ಎಲ್ಲಿಯವರು?
ಮೇಡಮ್. ನಾವು ಮೂಲತಃ ಬಂದು ಯಲಹಂಕದವ್ರು, ನಾವು ಯಲಹಂಕದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀರಿ ಮೇಡಮ್.
ಯಲಹಂಕ. ಓಕೆ. ಸೊ ನಿಮ್ ವಿದ್ಯಾಭ್ಯಾಸ ಎಲ್ಲ?
ಎಲ್ಲ ನಾವು ಒಂದು ಸೆಕೆಂಡ್ ಇಯರ್ ಮಾಡಿದ್ದೀರಿ. ನನ್ನ ತಮ್ಮಂದಿರು ನನ್ನ ಜೊತೆಲಿ ಇಬ್ಬರು ಇದ್ದಾರೆ, ಅವರೇ ಮೇನ್ ಇಲ್ಲೆಲ್ಲ ನೋಡ್ಕೊಳೋದು ಮೇಡಮ್ ಇಲ್ಲಿ.
ಓಕೆ.
ಹೌದಾ ಮೇಡಮ್.
ಸೊ ಇಲ್ಲಿ ಯಾಕೆ ಇದನ್ನ ಮಾಡ್ಬೇಕು ಅಂತ ಅನ್ನಿಸ್ತಾ ನಿಮ್ಗೆ?
ಮೇಡಮ್ ಈಗ ನಾವು ಮಾಡ್ಬೇಕಂದ್ರೆ ನಮ್ಮ ಚಿಕ್ಕ ಹುಡುಗರಿಂದ ನಮ್ಗೊಂಥರ ಆಸೆ ಇತ್ತು ಮೇಡಮ್. ಇದು ನಾವು ಮಾಡ್ಬೇಕಂತ ಏನಂದ್ರೆ ನಮಗೆ ಕೃಷಿ ಮೇಲೆ ಒಂಥರ ಆಸೆ, ಚಿಕ್ಕ ಹುಡುಗರಿಂದ ಒಂಥರ ಹಸು, ದನ, ಕರು, ಕೋಳಿ ಇವೆಲ್ಲ ಸಾಕ್ಬೇಕಂತ ಆಸೆ ಇತ್ತು.
ಹ್ಮ್
ಅದನ್ನ ಒಂಥರ ನಾವು ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡಿದ್ದೀವಿ. ಅದಾದ್ಮೇಲೆ ನಾವೇ ಸ್ವಲ್ಪ ದೊಡ್ಡವರಾದ್ಮೇಲೆ ನಾವೇ ಸ್ವಲ್ಪ ಬಿಸ್ನೆಸ್, ಬೇರೆ ಬಿಸ್ನೆಸ್ ಇದೆ ಮೇಡಮ್ ನಮ್ದು, ಅದೆಲ್ಲ ಮಾಡಿ ನಾವು ಮಾಡ್ಬೇಕಂತ ಇದು ಮಾಡಿದ್ವಿ.
ಹ್ಮ್ ಹ್ಮ್
ನಾವು ಫಸ್ಟ್ ಮಾಡಿದ್ದು ಇದನ್ನ ನಾವು ಒಂಥರ ಬಿಸ್ನೆಸ್ ಪರ್ಪಸ್ ಮಾಡಿಲ್ಲ, ಒಂಥರ ಫಾರ್ಮ್ ಹೌಸ್ ತರ ಮಾಡ್ಕೊಂಡ್ರಿ, ಮೇಕೆ ಸಾಕ್ಬೇಕು ಒಂಥರ ಒಂಥರ ಚೆನ್ನಾಗಿರುತ್ತೆ ಅಂತ.
ಹ್ಮ್
ಅದಾದ್ಮೇಲೆ ನಾವು ಫಸ್ಟ್ ನಾಟಿ ಮೇಕೆ ಸಾಕಿದ್ರಿ. ನಾಟಿ ಮೇಕೆ ನಮಗೆ ವರ್ಕೌಟ್ ಆಗಿ, ವರ್ಕೌಟ್ ಅಂದ್ರೆ ಕೈಯಿಂದನೇ ಇನ್ವೆಸ್ಟ್ಮೆಂಟ್ ಹೋಗ್ತಿತ್ತು ಜಾಸ್ತಿ.
ಹ್ಮ್ ಹ್ಮ್
ಇಷ್ಟೆಲ್ಲ ಫಾರ್ಮ್ ಮಾಡಿದ್ರಲ್ಲ ಅಂದ್ಮೇಲೆ ಯಾಕೆ ದೊಡ್ಡ ದೊಡ್ಡ ಮೇಕೆಗಳು ಸಾಕ್ಕೊಡ್ದು? ಸುಮಾರು ನಾವು ಸುಮಾರು ತರ ಮೇಕೆಗಳು ನೋಡಿದ್ರಿ, ಎಲ್ಲಾ ತರ ಹೊರಷ್ಟು ಎಲ್ಲ ಸ್ಟೇಟ್ಗೆ ಹೋಗಿ ಮೇಕೆಗಳು ನೋಡಿದ್ರಿ. ನಮ್ಗೆ ಅದರಲ್ಲಿ ಪಂಜಾಬ್ ಬೀಟಲ್ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಇಷ್ಟ ಆಯ್ತು ಅಂದ್ರೆ ಹುಟ್ಟಿದ ಮರಿ 6 kg ಬರುತ್ತೆ, ಮತ್ತೆ ವೆಯ್ಟ್ ವರ್ಷದಲ್ಲಿ ನಿಮ್ಗೆ 60ರಿಂದ 75 kg weight ಬರುತ್ತೆ. ಹಂಗಾಗಿ ನಾವು ಪಂಜಾಬ್ ಬೀಟಲ್ ಸೆಲೆಕ್ಟ್ ಮಾಡಿದ್ ಮೇಡಮ್. ನಾವು
ಓಕೆ, ಸೊ ಪಂಜಾಬ್ ಬೀಟಲ್ ಜೊತೆ ಬೇರೆ ಯಾವ್ದು ತಳಿ ಇಟ್ಕೊಂಡಿದ್ವಿ?
ಮೇಡಮ್ ಪಂಜಾಬ್ ಬೀಟಲ್ ಜೊತೆ ನಾವು ಇವಾಗ ಕಾಶ್ಮೀರ್ ವಿಲೇತಿ ಅಂತಿದೆ ಮೇಡಮ್ ಕುರಿಗಳು.
ಹ್ಮ್ ಹ್ಮ್
ಅದ್ ಬಿಟ್ಟರೆ ನಮಗೆ ಬೋಯ ಇದು ಬರ್ಬರಿ ಇದೆ ಮೇಡಮ್. ಹೌದು ಮೇಡಮ್.
ಓಕೆ, ಸೊ ಹೋಗೋಣ ಹಾಗಾದ್ರೆ.
ಹಾಂ ಬನ್ನಿ ಮೇಡಮ್ ಅವನ.
ಪ್ಲೀಸ್. ಇದು ಶೆಡ್ ಯಾವಾಗ ಮಾಡಿದ್ದು ನೀವು?
ಮೇಡಮ್ ಫಸ್ಟ್ ನಾವು ಅಲ್ಲಿ ರೋಡ್ ಇನ್ನೊಂದು ನಂದಿ ಬೆಟ್ಟದ ಕೆಳಗಡೆನೆ ಮಾಡಿದ್ರೆ ನಾವು ಅಲ್ಲಿ ಜನ ಬರಕ್ಕೆ ಯಾರಿಗೂ ಅನುಕೂಲ ಇರಲಿಲ್ಲ ಅಲ್ಲಿ ಆ ಬೆಟ್ಟದ ಕೆಳಗಡೆನೆ ಇತ್ತು.
ಹ್ಮ್
ಅದಾದ್ಮೇಲೆ ನಾವು ಇಲ್ಲಿ ಮಾಡಿದ್ ಮೇಡಮ್. ಫಸ್ಟ್ ಒಂದೇ ಶೆಡ್ ಇದ್ದಿದ್ದು, ಈಗ ಇದೊಂದು ಇದೊಂದು ಇದೇನು ಮಾಡಿದ್ರೆ ಅಂದ್ರೆ ಮೇಲೆ ಬಿಡೋರ್ಗೋಸ್ಕರ ಮಾಡಿದ್ರಿ, ಇಲ್ಲಿ ಗಂಡುಗೋಸ್ಕರ.
ಓಕೆ. ಹ್ಮ್
ಇಲ್ಲಿ ಒಳಗಡೆ ಇಲ್ಲಿ ಬ್ರೀಡಿಂಗ್ ಸೆಟಪ್ ಮಾಡಿದಿರಿ ಮೇಡಮ್ ಇಲ್ಲಿ.
ಓಕೆ
ಇಲ್ಲಿ ಫಿಮೇಲ್ಸ್ಗ ಇಲ್ಲಿ ಬ್ರೀಡಿಂಗ್ ಸೆಟಪ್ ಒಳಗಡೆ.
ಓಕೆ.
ಬೀಟಲ್ ನೋಡಿ, ಇದೆಲ್ಲ ಈಗ ಏನೇನಿದಾವೆ ಇದೆಲ್ಲ ಬೀಟಲ್ ಕಲರ್ಸ್ ಇದು.
ಹಾ, ಬೀಟಲಲ್ಲೇ ಬೇರೆ ಬೇರೆ ಕಲರ್ಸ್ ಬರುತ್ತಾ?
ಬೀಟಲ್ ಅಲ್ಲೇ ಸುಮಾರು ಒಂದು 8-10 ಕಲರ್ ಇದೆ ಮೇಡಮ್ ಅದರಲ್ಲೇ.
ಓಕೆ
ಆಲ್ಮೋಸ್ಟ್ ನಮ್ ನಾಟಿ ಮೇಕೆ ಯಾವ ಕಲರ್ ಬರ್ತಾವೆ ಎಲ್ಲಾ ಕಲರ್ ಬರ್ತಾವೆ ಮೇಡಮ್ ಅವನು.
ಓಕೆ.
ಅಂದ್ರೆ ಹೈಟು ವೆಯ್ಟ್ ಮಾತ್ರ ಅದಕ್ಕಿಂತ ನನ್ನ ಪ್ರಕಾರ ಹೇಳ್ಬೇಕಂದ್ರೆ ನಾಟಿ ಮೇಕೆ 20 kg ಬಂತಂದ್ರೆ ಇದು ಅದಕ್ಕಿಂತ 10 ಪಟ್ಟು ಜಾಸ್ತಿ ಅಂತ ಹೇಳ್ಬೋದು ಮೇಡಮ್ ನಮ್ ನಾಟಿ ಮೇಕೆಗಿಂತ ಇದು.
ಏನ್ ಸ್ಪೆಷಾಲಿಟಿ ಏನು ಇದ್ರದ್ದು ಬೀಟಲ್?
ಮೇಡಮ್ ಸ್ಪೆಷಾಲಿಟಿ ಏನಂದ್ರೆ ಮೇಡಮ್ ನೋಡಿ, ಇದ್ರಲ್ಲಿ ರೈತರು ಸಾಕ್ತಾರೆ, ತುಂಬಾ ಕಷ್ಟದಿಂದ ಸಾಕ್ತಾರೆ, ವರ್ಷದಿಂದ ವರ್ಷಕ್ಕೆ. ಇವಾಗ ಬಿಸಿಲೆಲ್ಲ ಗಾಳಿ ಎಲ್ಲ ಚಳಿ ಎಲ್ಲ ಹೋಗಿ ಸಾಕ್ತಾರೆ. ಅದಕ್ಕೇನ್ ಪ್ರತಿಫಲ ಮೇಡಮ್ ರೈತರಿಗೆ? ಇವಾಗ ಒಂದ್ ನಾಟಿ ಮೇಕೆ ಸಾಕ್ತೀರ ಅನ್ಕೊಳ್ಳಿ, ಒಂದ್ ಮರಿ ಹುಟ್ಟುತ್ತೆ, ಊಟ ಮರಿ ಬಂದು 1.5 kg ಹುಟ್ಟುತ್ತೆ.
ಹ್ಮ್ ಹ್ಮ್ ಹ್ಮ್
1.5 kg ಊಟ ಮರಿ ಬಂದು ವರ್ಷಕ್ಕೆ ನಿಮ್ಗೆ ಎಷ್ಟು ವೆಯ್ಟ್ ಬರ್ಬೋದು ಅಂದ್ರೆ ಅದು ಅಮ್ಮಮ್ಮ ಅಂದ್ರೆ ಒಂದು 10ರಿಂದ 12 kg ಬಂದ್ರೆ ಹೆಚ್ಚು ಮೇಡಮ್. ಏನ್ ಪ್ರಾಫಿಟ್ ಮೇಡಮ್? ಇವಾಗ ಒಂದ್ ಸಂತೆಗೆ ಎತ್ಕೊಂಡ್ರೆ ಒಂದ್ ವರ್ಷ ಸಾಕಿದ್ರೆ ಮರಿನ ಎಷ್ಟೇ ಕೇಳ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್
2,500ರಿಂದ 3,000 ಕೇಳ್ತಾರೆ ಮೇಡಮ್. ಅದೇ ಪಂಜಾಬ್ ಬೀಟಲ್ ಸಾಕಿದ್ರೆ ಈಗ ನಮ್ಗೆ ಎಷ್ಟು ಸಿಗುತ್ತೆ ಗೊತ್ತಾ?
ಹ್ಮ್
ಒಂದ್ ವರ್ಷಕ್ಕೆ ಒಂದು 70 kg ಬಂದು 65ರಿಂದ 70 kg ಬಂದ್ರೇನೋ ನಾವು ಒಂದು 650 ರೂಪಾಯಿ ಹಂಗಿ ಮಾರಿದ್ರೇನೋ, ಬೇಡ ಅರ್ಜೆಂಟ್ ನಾವು ಕೊಯ್ಯೋರ್ ಕೊಡ್ತೀನಿ 400 ರೂಪಾಯಿ ಹಂಗೆ ಹೇಳಿದ್ರೇನೋ, ಅಲ್ಲಿಗೆ ಒಂದು 65 kg ಅಂದ್ರೆ ಒಂದು 40 kg mutton ಬಂದ್ರೆ ನಮ್ಗೆ ಎಷ್ಟಾಯ್ತು ಮೇಡಮ್ ಇದು?
ಹ್ಮ್ 40 ಇಂಟು 400.
40 ಇಂಟು 400 ಅಂದ್ರೆ ಅಲ್ಲಿಗೆ 8 16 ಅಷ್ಟು ಪ್ರಾಫಿಟ್ ಸಿಗುತ್ತಲ್ಲ ಮೇಡಮ್ ನಮ್ಗೆ.
ಇದ್ರದ್ದು ಫೀಚರ್ ಸ್ಪೆಷಾಲಿಟಿ ಏನು?
ಮೇಡಮ್ ಇದ್ರ ಫ್ಯೂಚರ್ ಮೇಡಮ್ ಇದು ನಾನು ನೋಡಿರೋ ಪ್ರಕಾರ ಇದು ಬಂದು 49 ಇಂಚ್ ನೋಡಿದ್ದೀನಿ.
ಎಷ್ಟು ಮ್ಯಾಕ್ಸಿಮಮ್ ಹೈಟ್ ಎಷ್ಟು ಬರುತ್ತೆ ಇದು?
ಆದ್ರೆ ನಮ್ಮ ಹತ್ರ ಅಲ್ಲ, ನಾನು ಪಂಜಾಬಲ್ಲಿ ಹೋಗಿ ಪರ್ಚೇಸ್ ಮಾಡಕ್ ಹೋದಾಗ 49 ಇಂಚ್ ಹೈಟ್ ನೋಡಿದ್ದೀನಿ.
ಹ್ಮ್
ನಮ್ಮ ಹತ್ರ ಈಗ 48 ಇಂಚ್ ಹೈಟ್ ಇದೆ.
ಸೊ ಅದು ಹೈಯೆಸ್ಟ್.
ನಾ ಬನ್ನಿ ತೋರಿಸ್ತೀನಿ. ಇದು ಬಂದು 48 ಹೈಟ್ ಇದೆ ಮೇಡಮ್. ಇದು ನೋಡ್ರಿ, ಇದು ನೀವೇ ನೋಡ್ಬೋದು ಕಣ್ಣಲ್ಲಿ.
ಓಹೋ. ಅದು ಮತ್ತೆ ಬ್ಲ್ಯಾಕ್ ಅಲ್ವಾ?
ಹೌದು ನೋಡ್ರಿ, ಇದು 48 ಹೈಟ್ ನೋಡ್ರಿ. ಇದು ನಾನು ಬಂದು 5 ಅಡಿ 4 ಇಂಚ್ ಇದ್ದೀನಿ ನಾನು.
ಓಹೋ.
ನೋಡ್ರಿ, ಇದು ಯಾವ ಹೈಟ್ ಇದೆ ಅಂತ ನೀವೇ ನೋಡ್ರಿ.
ಇದು ಇಯರ್ಸ್, ಲಾಂಗ್ ಇಯರ್ಸ್ ಬರುತ್ತಲ್ಲ, ಲಾಂಗ್ ಇಯರ್ಸ್, ರೋಮನ್ ನೋಸ್.
ಹೌದು ಮೇಡಮ್, ಇದು ನೋಡ್ರಿ, ಇದು ಅಷ್ಟೇ 47 ಹೈಟ್ ಇದೆ ಇದು.
ಓಹೋ. ಓ, ಇದು ನಿಂತ್ಕೊಂಡ್ರೆ ಫುಲ್ ಎತ್ತರಕ್ಕೆ ಬರದ್ಬಿಡುತ್ತಲ್ಲ.
ಎಷ್ಟು ಕೆಜಿ ಬರುತ್ತೆ ಇದು?
ಮೇಡಮ್ ಇದು ಪ್ರೆಸೆಂಟ್ ಇವಾಗ ಒಂದು 110. ಈಗ ಇದು ವೆಯ್ಟ್ ಗೇನ್ ಮಾಡ್ಬೇಕು ಮೇಡಮ್. ಇದು ಹೈಟ್ ಮಾಡಿದೆ ಈಗ, ಈ ವೆಯ್ಟ್ ಮಾಡ್ಬೇಕು ಮೇಡಮ್ ಇದು.
ಹ್ಮ್. ಓಕೆ.
ಹಾ
ಸೊ ವೆಯ್ಟ್ ಗೇನ್ ಹೇಗೆ? ಫೀಡು?
ಮೇಡಮ್, ಫೀಡ್ ಅನ್ನೋದಕ್ಕಿಂತ ಮೇಡಮ್ ಈಗ ಒಂದು ವಯಸ್ಸು ಸ್ಟಾರ್ಟಿಂಗು ಅದು ಬೆಳೆಯುತ್ತೆ ಮೇಡಮ್, ಬೆಳವಣಿಗೆ.
ಹಾ. ಓಕೆ.
ಈಗ ಒಂದು ಮೇಕೆಗಳಲ್ಲಿ ಒಂದು 6 ಆದ್ಮೇಲೆ ಮೈ ಡೆವಲಪ್ ಆಗೋದು.
ಹ್ಮ್.
ಈಗ ಮನುಷ್ಯರಲ್ಲಿ ಒಂದು 22 ವರ್ಷ ತನಕ ಮನುಷ್ಯ ಹೆಂಗೆ ಮೊದಲು ಬೆಳೀತಾರೆ ಮಕ್ಕಳು, ಹುಡುಗರು ಆದಾಗಿದ್ದಾಗ ಸಣ್ಣಗೆ ಬೆಳ್ಕೊಂಡು ಹೋಗ್ತಾರೆ. ಒಂದು 22 24 ಹೈಟ್ ಸ್ಟಾಪ್ ಮಾಡ್ತಾರೆ, ಮತ್ತೆ ವೆಯ್ಟ್ ಗೇನ್ ಮಾಡ್ತಾರೆ.
ವೆಯ್ಟ್ ಗೇನ್ ಆಗ್ತಾ.
ಹಂಗೆ ಇದು ಬಂದು ಒಂದು 6 ಆದ್ಮೇಲೆ ಇದು 6ಲ್ಲೂ ಒಂದು 8 ತನಕ ಬೆಳವಣಿಗೆ ಬರುತ್ತೆ. ಬೆಳವಣಿಗೆ ಆದ್ಮೇಲೆ ವೆಯ್ಟ್ ಗೇನ್ ಮಾಡುತ್ತೆ ಮೇಡಮ್. ನೆಕ್ಸ್ಟ್ ಇದು
ಓಕೆ. ಸೊ ಇದೆಲ್ಲ ಈಗ ವೆಯ್ಟ್ ಗೇನ್ ಆಗಿದೆ ಅಲ್ಲ
ಮೇಡಮ್ ಇನ್ನೂ ಆಗುತ್ತೆ ಮೇಡಮ್. ಈಗ ಸ್ಟಾರ್ಟಿಂಗ್ ಮೇಡಮ್ ಇದು ಈಗ ಸ್ಟಾರ್ಟಿಂಗು ಇದೇ.
ಈಗ?
ನೀವು ಕರೆಕ್ಟಾಗಿ ಬಕ್ರೀದ್ ಒಂದು ಮಂತ್ ಇರೋವಾಗ ಬಂದ್ರೆ ನಿಮ್ಗೆ ಏನಿಲ್ಲ ಅಂದ್ರೆ ಇದು 150 kg plus ಆಗಿರುತ್ತೆ ಮೇಡಮ್ ಇವೆಲ್ಲ.
ವಾವ್. ಹ್ಮ್. ಬಕ್ರಿ ಟೈಮ್ ಅಷ್ಟೊತ್ತಿಗೆ.
ಆ ಬಕ್ರಿ ಟೈಮ್ ಒಂದು 150 kg plus ಆಗುತ್ತೆ ಮೇಡಮ್ ಇದೆಲ್ಲ ಮೇಡಮ್.
ಓಕೆ. ಸೊ ನೀವು ಫಸ್ಟ್ ಎಲ್ಲಿಂದ ತಗೊಂಬಂದ್ರಿ?
ಮೇಡಮ್ ನಾವು ಫಸ್ಟು ಬಂದು ಪಂಜಾಬಿಂದಾನೇ ಮೇಡಮ್ ತಂದಿದ್ದು.
ಪಂಜಾಬಿಂದಾನೆ.
ಪಂಜಾಬಿಂದ ನಾವು ಬೀಟಲ್ ಮೇಕೆನೆ ಸಾಕ್ಬೇಕು ಅಂತ ನಂಗೆ ಏನು ಅನ್ಸಿಲ್ಲ. ನಾನು ನಾಟಿ ಮೇಕೆನೆ ನನ್ನ ಕಾನ್ಸೆಪ್ಟ್ ಇದ್ದಿದ್ದು.
ಹ್ಮ್ ಹ್ಮ್
ಅದಾದ್ಮೇಲೆ ನಾಟಿ ಮೇಕೆಲಿ ಏನು ಸಿಗಲ್ಲ ಅನ್ನೋದಕ್ಕಿಂತ ಏನು ಯೂಸ್ ಇಲ್ಲ ಮೇಡಮ್ ಅದು ಮಾಡೋದ್ರಿಂದ.
ಹ್ಮ್.
ಮತ್ತೆ ಇದು ಮಟನ್ ತುಂಬಾ ಟೇಸ್ಟ್ ಆಗೈತೆ, ಎಲ್ಲರೂ ಅದಕ್ಕೆ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ನೀವು ತಿಂದಿದ್ದೀರಾ?
ಹಾ, ತಿಂದಿದ್ದೀನಿ ಮೇಡಮ್, ನಾನು ತಿಂದಿದ್ದೀನಿ ಮೇಡಮ್.
ಓಕೆ.
ಹಂಗಾಗಿ ನಾನು ಇದನ್ನ ಸಾಕ್ಬೇಕಂತ ಇದು ಮಾಡಿದ್ ಮೇಡಮ್.
ಸೊ ಮಟನ್ ಚೆನ್ನಾಗಿದೆ ಇದರದ್ದು.
ಮಟನು ಚೆನ್ನಾಗಿದೆ, ಮತ್ತೆ ಒಳ್ಳೆ ಪ್ರಾಫಿಟ್ ಇದೆ ಮೇಡಮ್ ರೈತರಿಗೆ.
ಓಕೆ.
ಮಾಡೋದ್ರಿಂದ ಒಳ್ಳೆ ಪ್ರಾಫಿಟ್ ಇದೆ ಮೇಡಮ್ ಇದು.
ಇದನ್ನ
ನೋಡ್ರಿ, ಇದು ಈಗ ನಾನು ಏನ್ ಹೇಳಿ ಉದಾಹರಣೆಗೆ ಏನ್ ಹೇಳಿ, ನಾಟಿ ಮೇಕೆ ಮಿನಿಮಮ್ ಒಂದು 30 kg, ಒಂದು 2 ಇಯರ್ಸ್ ಹಾಕಿದ್ರೆ 30 kg weight ಮಾಡುತ್ತೆ ಮೇಡಮ್ ಇದು.
ಹ್ಮ್ ಹ್ಮ್.
ಅದೇ ಕರೆಕ್ಟಾಗಿ ಇದು 2 ವರ್ಷಕ್ಕೆ ಇದು ಬಂದು ಒಂದು 200 kg ಮಾಡುತ್ತೆ ಮೇಡಮ್ ಇದು ವೆಯ್ಟ್ 200 kg ಮಾಡುತ್ತೆ.
200 kg.
ಹಂಗನ್ಬಿಟ್ಟು ನೀವು 200 kg ಮಾಡುತ್ತೆ ಬೀಟಲ್ ಜೊತೆ ಮೇಕೆ ಅನ್ಬಿಟ್ಟು ಅದು ಬರಲ್ಲ.
ಹ್ಮ್
ಅದಕ್ಕೆ ತಕ್ಕಂಗೆ ಅದನ್ನ ನೋಡ್ಬೇಕು ಮೇಡಮ್. ಅದನ್ನ ನೀರು ಮೇವು ಅದಕ್ಕೆ ತಕ್ಕಂಗೆ ಅದಕ್ಕೆ ಏನೇನು ಇದೆಯೋ ಮೇವು ಎಲ್ಲ ಕೊಟ್ರೆ ಕರೆಕ್ಟಾಗಿ ಬರುತ್ತೆ ಮೇಡಮ್.
ಹ್ಮ್.
ತಗೊಂಡೋಗಿ 200 kg ಬರುತ್ತೆ ಅಂದ್ಬಿಟ್ಟು ಬೀಟಲ್ ಮೇಕೆ ಅಂದ್ಬಿಟ್ಟು ಈಚೆ ಬಿಟ್ಟು ನಾವು ಒಂದಿಷ್ಟು ಮೇವು ಹಾಕ್ಬಿಟ್ಟು ಬಿಟ್ಟರೆ ಅದು ಬೆಳವಣಿಗೆ ಬರಲ್ಲ ಮೇಡಮ್ ಅದು.
ಓಕೆ. ಸೊ ಇದೆಲ್ಲ ಬೀಟಲ್ ಎಲ್ಲ, ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ.
ಎಲ್ಲ ಮೀಟ್. ಹೌದಾ ಮೇಡಮ್. ಕಲರ್ಸ್ ಇದು ನೋಡಿ, ಪ್ಯೂರ್ ವೈಟ್ ಇದು.
ಹ್ಮ್
ಇದು ಬಂದು ಶೇರ ಇದು, ಇದು ಇದು ಬಂದು ಬ್ಲ್ಯಾಕ್ ಶೇರ ಇದು.
ಹ್ಮ್ ಹ್ಮ್. ಅದು ಡಬಲ್ ಕಲರ್ ಇದೆ.
ಹಾ, ಡಬಲ್ ಕಲರು ಈ ಥರ.
ವಾವ್, ಏನ್ ಹೈಟ್ ಇದೆ ನೋಡಿ ಇದು.
ಹಾಂ ಮೇಡಮ್.
ಅದೇನಾದ್ರು ಜಂಪ್ ಮಾಡಿ ನಿಂತ್ಕೊಂಡ್ರೆ ನಮ್ಗಿಂತ ಹೈಟ್ ಹೋಗುತ್ತೇನೋ.
ಮೇಡಮ್ ನಮ್ಗಿಂತ ಡಬಲ್ ಪಟ್ ಹೈಟ್ ಬರುತ್ತೆ ಮೇಡಮ್. ಕರೆಕ್ಟಾಗಿ ಸ್ಟ್ಯಾಂಡ್ ಮಾಡಿ ನಿಂತ್ಕೊಂಡ್ರೆ ಮೇಡಮ್ ಅದು.
ಹೌದಾ?
ಹೌದು ಮೇಡಮ್.
ಲುಕ್ ನೋಡಿ ಅದರದ್ದು, ಕಿವಿ ನೋಡಿ ಎಷ್ಟು ಉದ್ದ ಇದೆ ಕಿವಿ. ಓ ಮೈ ಗಾಡ್, ಇಷ್ಟು ಉದ್ದ ಕಿವಿ ಇದೆ.
ಮೇಡಮ್ ಒಬ್ಬೊಬ್ರು ಒಂದೊಂದ್ ಥರ ಮೇಡಮ್ ಇದು.
ಹಾಬಿಗೂ ಸಾಕೋರು ಸಾಕ್ತಾರಲ್ಲ. ಕೆಲವರು ಬ್ರೀಡಿಂಗ್ ಪರ್ಪಸ್ಗೆ.
ಬ್ರೀಡಿಂಗ್ ಪರ್ಪಸ್ ಹಾಕ್ತಾರೆ ನಮ್ಮ ರೈತರು ಆಲ್ಮೋಸ್ಟ್. ಇವಾಗ ನಾನು ನೋಡಿರೋ ಪ್ರಕಾರ ರೈತರೆಲ್ಲ ಇವಾಗ ಕೆಲವೊಬ್ರು ಏನ್ ಮಾಡ್ತಾರೆ, ಒಂದೋ ಎರಡು ತಗೊಂಡೋಗ್ತಾರೆ ಮೇಡಮ್.
ಹ್ಮ್
ಇದನ್ನ ತಗೊಂಡೋಗ್ಬಿಟ್ಟು ಕೆಲವೊಂದು ಮೇಕೆಗಳ ಒಂದ್ ಸ್ವಲ್ಪ ಕ್ರಾಸಿಂಗ್ ತಳಿಗಳು ಅವರು ಇಟ್ಕೊಂಡಿರ್ತಾರೆ, ಅದಕ್ಕೆ ಕ್ರಾಸಿಂಗ್ ಮಾಡ್ಕೊಂಡು ಒಳ್ಳೆ ಮರಿ ತೆಗ್ದು ಅವ್ರನ್ನು ಒಳ್ಳೆ ಡೆವಲಪ್ ಮಾಡ್ತಿದ್ದಾರೆ ಮೇಡಮ್ ರೈತರು.
ಹ್ಮ್ ಹ್ಮ್ ಹ್ಮ್.
ಇವಾಗ ಆಲ್ಮೋಸ್ಟ್ ಹೊಸ ತಳಿ ಇಂಪ್ರೂವ್ ಮಾಡ್ತಿದ್ದಾರೆ ಮೇಡಮ್ ರೈತರು ಈ ಕಡೆ ಎಲ್ಲ.
ಸೊ ಹೊಸ ತಳಿಗಳು. ಹ್ಮ್
ಹುಟ್ಟ ಮರಿನೇ 6 kg ಬಂದ್ರೆ ಮೇಡಮ್ ಇದು ಲೆಕ್ಕ ಮಾಡ್ಕೊಳ್ಳಿ ಮೇಡಮ್, ನಿಮ್ಗೆ ಅಲ್ಲಿಗೆ ವರ್ಷಕ್ಕೆ ಎಷ್ಟು ವೆಯ್ಟ್ ಬರುತ್ತೆ ಮೇಡಮ್ ನಾನು ಹೇಳೋದು ಇದು.
ಹ್ಮ್. ಕರೆಕ್ಟ್. ಅಲ್ಲ, ಈಗ ಹೆಂಗೆ ಬೀಟಲ್ ಅಂತ ಗೊತ್ತಾಗೋದು ಹೆಂಗೆ?
ಮೇಡಮ್ ಬೀಟಲ್ ಹೈಟ್ ವೆಯ್ಟ್ ಅದು ಲಕ್ಷಣ ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್. ನಾನು ಹೇಳ್ತೀನಲ್ಲ, ಬೀಟಲ್ ಅಲ್ಲಿ ಹೈಟ್ ಮಾಡುತ್ತೆ ನೋಡ್ರಿ.
ಹ್ಮ್ ಹ್ಮ್.
ಇದು ಬಂದು ನೋಡ್ರಿ, ಈ ಮುಖ ಇದೆಯಲ್ಲ, ಈ ಮುಖದ ಲಕ್ಷಣದಲ್ಲೇ ಗೊತ್ತಾಗುತ್ತೆ.
ಹಾ
ಇನ್ನೊಂದು ಇದ್ರಲ್ಲೇ ಶಿರೋಯ್ ಅಂತ ಬರುತ್ತೆ.
ಓಕೆ ಹಾ
ಶಿರೋಯಿಗೆ ಅದು ಬಂದು ಈ ಶಾರ್ಟ್ ನೋಸ್ ಬರುತ್ತೆ, ಮುಖ ಎಲ್ಲ ಹಿಂಗೆ ಬರುತ್ತೆ, ಆದ್ರೆ ಕಿವಿ ಬಂದು ಸಿಕ್ಕಾಪಟ್ಟೆ ಚಿಕ್ಕದ್ ಬರುತ್ತೆ.
ಓಕೆ ಓಕೆ
ಇನ್ನೊಂದು ಜಮ್ನಾಪುರ ಏನೊಂದು ಬರುತ್ತೆ, ಅದು ಒಂದು 18 ಇಂಚ್ ಮೇಲೆ ಬರುತ್ತೆ. ಇದು ಬಂದು ಒಂದು 14, 16, 15, 12 ಆ ಇಂಚ್ ಬರುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಇದ್ರಲ್ಲಿ ಮುಖದಲ್ಲೂ ಅಷ್ಟೇ ನೋಡ್ರಿ, ಇದು ಕಣ್ಣು ಇದ್ರಲ್ಲಿ ಎರಡು ಕಣ್ಣು ಬರುತ್ತೆ, ವೈಟ್ ಕಣ್ಣೊಂದು ಮತ್ತೆ ಇನ್ನೊಂದು ರೆಡ್ ಐಸ್ ಬರುತ್ತೆ ಇದ್ರಲ್ಲಿ.
ಹ್ಮ್ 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 ಓಕೆ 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 ಹಾ ಹಾ
ಮತ್ತೆ ಮುಖನೂ ಅಷ್ಟೇ, ಇದ್ರದ್ದು ಈ ಕಣ್ಣು ಇದೆಯಲ್ಲ ನೋಡ್ರಿ ಭಾಗ, ಬೇರೆ ಮೇಕೆಗಳಿಗೆಲ್ಲ ಇದು ಕಣ್ಣು ಸ್ವಲ್ಪ ಇನ್ನು ಒಳಕಿರುತ್ತೆ, ಇದೊಂದು ಸ್ವಲ್ಪ ಹೊರಗಡೆ ಕಾಣಿಸುತ್ತೆ.
ಹಾ ಓಕೆ
ಈ ಕೊಂಬಿಂದು ಭಾಗ ಇರೋದು ಬಂದು ಹಿಂದೆ ಕ್ಲೀನ್ ಆಗಿ ಹಿಂಗ್ ಚಪ್ಪಟೆ ಆಗಿರುತ್ತೆ ಮೇಡಮ್, ಹಿಂದೆ ಫುಲ್ಲು ಹಿಂಗ್ ರೊಟೇಟ್ ಆಗಿರುತ್ತೆ, ಹಿಂದೆ ಹೋಗಿರುತ್ತೆ, ಹಿಂಗ್ ಎತ್ಕೊಳಲ್ಲ ನಾಟಿ ಮೇಕೆಗ ಹಿಂಗೆ ತಲೆ ಮೇಲೆ ಹಿಂಗ್ ಎತ್ಕೊಂಡು ಕುಂಬ್ತರ ಹಿಂಗ್ ಎತ್ಕೊಳತ್ತೆ.
ಹಿಂದೆ ಹೋಗಿರುತ್ತೆ.
ಇದು ಬಂದು ಫುಲ್ ಹಿಂದೆ ಬೆಂಡ್ ಆಗಿರುತ್ತೆ ಮೇಡಮ್ ಇದು.
ಹ್ಮ್ ಹ್ಮ್ ಓಕೆ. ಸೊ ನೀವು ಫಸ್ಟ್ ಟೈಮ್ ತಂದಾಗ ಎಷ್ಟು ತಂದಿದ್ರಿ, ಎಷ್ಟು ಕೊಟ್ಟು ತಂದಿದ್ರಿ?
ಮೇಡಮ್ ನಾವು ಫಸ್ಟ್ ಟೈಮ್ ಒಂದು 50 ಮೇಕೆ ತಂದಿರಿ ಮೇಡಮ್ ನಾವು ಬೀಟಲ್.
ಬೀಟಲ್.
ಆ ಟೈಮಲ್ಲ ನಮ್ಗೆ ಗೊತ್ತಿರಲಿಲ್ಲ ಮೇಡಮ್. ನಮ್ಗೆ ಫಸ್ಟ್ ಟೈಮ್ ಬೀಟಲ್ ತಂದಾಗ ನಮ್ಗೆ ಇದು ಯಾವ ತರ ಕನ್ಸಿಡರ್ ಮಾಡೋದು, ಫಲ ಆಗಿದ್ಯಾ, ಇದು ಮರಿ ಹಾಕುತ್ತಾ ಆಗಲ್ಲ ಅಂದ್ಬಿಟ್ಟು ನಾವು ಆ ಥರನೂ ಅಲ್ಲೋಗ್ಬಿಟ್ಟು ನಾವು ತುಂಬಾ ಫಲ ಆಗಿರೋ ಮೇಕೆಗಳೇ ತಂದ್ಬಿಟ್ಟಿದ್ವಿ.
ಹ್ಮ್
ತುಂಬಾ ಅಂದ್ರೆ ಇನ್ನ ನಮ್ಗೆ ಏನ್ ಆಸೆ ಅಂದ್ರೆ ನಮ್ಗೊಂದು ಒಂದ್ ತಿಂಗಳಲ್ಲಿ ಹೋಗಿದ ತಕ್ಷಣ ಎರಡೆರಡು ಮರಿ, ಎರಡೆರಡು ಮರಿ ಹಾಕ್ಬಿಡ್ಬೇಕು, ಇದು ಎರಡು ಮರಿ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಲಾಭ ಎತ್ತು ಬಿಡ್ಬೇಕು ಅಂತ.
ಮರಿಗಳು ಸಿಕ್ಬಿಡ್ಬೇಕು. ಹ್ಮ್ ಹ್ಮ್
ಅದೇನಾಯ್ತಂದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಕರೆಕ್ಟ್ ಒಂದ್ ವಾರ ಬರುತ್ತೆ ಮೇಡಮ್ ಅಲ್ಲಿಂದ ಇಲ್ಲಿಗೆ. ಒಂದ್ ವಾರ ಬರೋದ್ರಲ್ಲಿ ಟ್ರಾನ್ಸ್ಪೋರ್ಟ್ ಅಲ್ಲಿ ಮೇಕೆಗಳು ಎಲ್ಲ ಆಲ್ಮೋಸ್ಟ್ ಅಬೋಷನೇ ಆಗುತ್ತೆ ಮೇಡಮ್. ಎರಡನೇದಲ್ಲಿ ಪಂಜಾಬ್ ಹೋದಾಗ ಸಿಕ್ಕಾಪಟ್ಟೆ ಯಾಮರ್ಸ ಜನ ಜಾಸ್ತಿ. ಯಾಮರ್ಸರ್ ಅಂದ್ರೆ ಯಾವ ತರ ಅಂದ್ರೆ ಅದಂದ್ರೆ ನಮ್ಮ ಇದ್ರಲ್ಲಿ ಗುಡ್ ಮೇಕೆ ಅಂತಾರೆ.
ಹ್ಮ್
ಗುಡ್ ಅಂದ್ರೆ ಅದು ಮರಿನೇ ಹಾಕಲ್ಲ, ಅದು ಮರಿನೇ ಹಾಕಲ್ಲ.
ಮರಿನೇ ಹಾಕಲ್ಲ.
ಆ ಮೇಕೆಗೆ ಏನ್ ಹೇಳ್ತಾರೆ, ಫಲ ಆಗಿದೆ, 102% ಫಲ ಆಗಿದೆ ಅಂತ ಅವ್ರು ಎಲ್ಲಾರು ತೋರಿಸ್ತಾರೆ.
ಹ್ಮ್ ಹ್ಮ್
ಅದನ್ನ ನಾವು ನೋಡಿ ಕನ್ಸಿಡರ್, ನಾವು ನೋಡಿ ನಮ್ಮ ಅನುಭವದಿಂದ ನಾವು ನೋಡಿ ಅದನ್ನ ತಗೊಬೇಕು. ಜನ ಯಾಮರ್ಸ 100 ಜನ ಬರ್ತಾರೆ ನಮ್ಗೆ, ನಮ್ಮ ಬುದ್ಧಿ ಏನಿದೆ ಅಲ್ಲಿ ಉಪಯೋಗಿಸಿ ನಾವು ಅದನ್ನ ಪರ್ಚೇಸ್ ಮಾಡ್ಬೇಕು ಮೇಡಮ್ ಅಲ್ಲಿ.
ಓಕೆ.
ಸುಮ್ಮನೆ ಮೇಡಮ್ ನಾರ್ಮಲ್ ಫುಡ್ ಮೇಡಮ್, ನಾವೇನು ಡಿಫ್ರೆಂಟ್ ಆಗಿ ಏನು ಕೊಡಲ್ಲ.
ಫುಡ್ ಎಲ್ಲ ಏನ್ ಕೊಡ್ತೀರಿ? ಹ್ಮ್ ತೊಗರಿ ಒಟ್ಟು.
ಇದು ನೋಡಿ ತೊಗರಿ ಒಟ್ಟಿದು, ತೊಗರಿ ಒಟ್ಟು ಕೊಡ್ತೀರಿ.
ಹ್ಮ್
ಅದಾದ್ಮೇಲೆ ಶೈಲೆ ಹಚ್ಚಿ ಕೊಡ್ತೀರಿ ಮಧ್ಯಾಹ್ನ, ಬೆಳಿಗ್ಗೆ
ಎಷ್ಟು ಟೈಮ್ ಕೊಡ್ತೀರಿ ಫುಡ್ಡು?
ಮೇಡಮ್ 3 ಟೈಮ್ ಕೊಡ್ತೀರಿ ಮೇಡಮ್ ನಾವು ಇದಕ್ಕೆ.
ಹ್ಮ್ ಹ್ಮ್
3 ಟೈಮ್ ಅಂದ್ರೆ ಬೆಳಗ್ಗೆ ಬಂದು ನಾವು ತೊಗರಿ ಒಟ್ಟು ಕೊಡ್ತೀರಿ.
ಹ್ಮ್
ಬೆಳಗ್ಗೆ ಫಸ್ಟ್ ನಾವು ಎದ್ದಿದ ತಕ್ಷಣ ಇದಕ್ಕೆ ಒಂದು ಸ್ವಲ್ಪ ಬೂಸ ಮತ್ತೆ ಒಂದ್ ಸ್ವಲ್ಪ ಜೋಳ ಮತ್ತೆ ಒಂದ್ ಸ್ವಲ್ಪ ಗೋಧಿ ಮಿಕ್ಸ್ ಮಾಡಿ ಬೆಳಿಗ್ಗೆನೆ ಒಂದು 7:30 ಎಲ್ಲವಕ್ಕೂ ಹಾಕ್ಬಿಡ್ತೀರಿ.
ಹ್ಮ್ ಹ್ಮ್
ಎಲ್ಲ ಅಂದ್ರೆ ವೆಯ್ಟ್ ಮೇಲೆ ಹಾಕ್ತೀರಿ ಮೇಡಮ್. ವೆಯ್ಟ್ ಮೇಲೆ ಹೆಂಗಂದ್ರೆ ಇದು ನೋಡ್ರಿ, ಇದೊಂದು 110 ಕೆಜಿ ಹಿಂಗ್ 115 ಕೆಜಿ ಹಿಂಗ್ ಇರುತ್ತೆ ಅನ್ಕೊಳ್ಳಿ.
ಹ್ಮ್
ಈ 110 ಕೆಜಿ 115 ಕೆಜಿ ಇದಕ್ಕೊಂದು ಅರ್ಧ ಇಂದ 3/4 ಕೆಜಿ ಹೋದ್ರೆ ತಡೆಯುತ್ತೆ. ಅದೇ ಮೇಕೆಗಳು ಇದ್ರಲ್ಲಿ ಇದೆಯಲ್ಲ, ಇದಕ್ಕೊಂದು 200 ಗ್ರಾಮ್ ಸಾಕು ಮೇಡಮ್, 200 ಗ್ರಾಮ್ ಇದಕ್ಕೆಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.
ಯಾಕಂದ್ರೆ ಇದು ಬಾಡಿ ಕೆಪಾಸಿಟಿ ಅಷ್ಟಿರಲ್ಲ. ಹಂಗಾಗಿ ನೋಡ್ಕೊಂಡು ಹಾಕೊಬೇಕು ಮೇಡಮ್ ಅದನ್ನೆಲ್ಲ.
ಸೊ ಇದು ಯಾವ್ದು ಇವಾಗ? ಈ ತಳಿ ಯಾವ್ದು?
ಮೇಡಮ್ ಇದು ಬರ್ಬರಿ ಮೇಡಮ್, ಇದು ಬರ್ಬರಿ ಮೇಡಮ್ ಇದು.
ಬರ್ಬರಿ. ಹ್ಮ್ ಹ್ಮ್
ಇದನ್ನು ಪಂಜಾಬ್ದೆ. ಇದು ನೋಡಿ ಇಷ್ಟೇ ಇದು, ಇದೊಂಥರ ಶೋ ಮೇಡಮ್ ಇದು.
ಶೋ ಅಂದ್ರೆ ಇದು ಮೀಟ್ ಪರ್ಪಸ್ಗಾಗಲ್ಲ.
ಶೋ ಅಂದ್ರೆ ನೋಡಿ ಇದು ಹೈಟ್ ಕಮ್ಮಿ, ಇದು ಮೀಟ್ ಪರ್ಪಸ್, ಎಲ್ಲ ಮೀಟ್ ಪರ್ಪಸ್ ಮೇಡಮ್. ಇದು last final stage meat purpose madam ಇದು.
ಓ, ಇದನ್ ತಿಂತಾರಾ?
ಇದು ಏನಂದ್ರೆ ಇದು ಹಾ ಮೇಡಮ್ ಇದನ್ನು ತಿಂತಾರೆ ಮೇಡಮ್.
ಇದು ಎಲ್ಲಿದಿದು?
ಇದು ಪಂಜಾಬ್ದೆ ಮೇಡಮ್ ಇದು.
ಪಂಜಾಬ್ದೆ.
ಹಾ ಹೌದಾ. ಇದು ಇನ್ನೊಂದು, ಇದ್ರದ್ದು ಇನ್ನೊಂದು ಏನು ಒಳ್ಳೆ ಗುಣ ಅಂದ್ರೆ ಇದು ಮೇಕೆ ನೋಡಕ್ ಇಷ್ಟೇ ಇರೋದು. ಇದು 3 ಮರಿ ಹಾಕುತ್ತೆ ಮೇಡಮ್ ಇದು.
3 ಮರಿ ಹಾಕುತ್ತಾ?
3ರಿಂದ 4 5 ಮರಿನೂ ಹಾಕುತ್ತೆ ಮೇಡಮ್. ಇದು ಕಮ್ಮಿ ಅಂದ್ರೆ 3 ಮರಿ ಮೇಡಮ್ ಇದ್ರದ್ದು.
ಇದೆಲ್ಲ ಬ್ರೀಡರ್ ಅಲ್ವಾ ಇವಾಗ?
ಹಾ ಇದೆಲ್ಲ ಬ್ರೀಡರ್. ಒಂದೇ ಒಂದು ಫೀಮೇಲ್ ಇದೆ ನೋಡಿ ಮೇಡಮ್ ಅದು.
ಯಾವ್ದು ಅದು?
ಒಂದು ಫೀಮೇಲ್ ಇದೆ, ಅದು ಈಗ 1 ಮಂತ್ ಪ್ರೆಗ್ನೆಂಟ್ ಮೇಡಮ್ ಅದು ಈಗ.
ಹಾ ಓಕೆ. ಸೊ ಎಷ್ಟಕ್ಕೆ ಸೇಲ್ ಮಾಡ್ತೀರಿ ಇಲ್ಲಿ? ಮೇಲ್ ಆದ್ರೆ ಎಷ್ಟು, ಫೀಮೇಲ್ ಆದ್ರೆ ಎಷ್ಟು?
ಮೇಡಮ್ ನಾವು ಮೇಡಮ್ ನಮ್ದು ಬಂದು ನೋಡಿ ಮೇಡಮ್ 650 ರೂಪಾಯಿ ಕೆಜಿ ಮೇಡಮ್. ನಾವು ಬೀಟಲ್ ಮಾಡ್ತಾರೆ, ಪ್ಯೂರ್ ಒರಿಜಿನಲ್ ಬೀಟಲ್ ಮೇಡಮ್ ಇದು.
ಓಕೆ,
ಹಂಗಾಗಿ 650 ರೂಪಾಯಿ ನಾವು ಬೀಟಲ್ ಸೇಲ್, 650 ರೂಪಾಯಿ ಕೆಜಿ ನಾವು ಮಾರ್ತಿರೋದು ಇದು.
650 ರೂಪಾಯಿ ಕೆಜಿ. ಓಕೆ. ಹ್ಮ್ ಹ್ಮ್
ಈಗ ಫಿಮೇಲ್ ಮೇಲ್ ಬಂದ್ಬಿಟ್ಟು ನಿಮಗೆ 700 ರೂಪಾಯಿ ಮೇಲೆ ಮೇಡಮ್. ಮೇಲ್ 700, 100 kg plus ಆದ್ರೆ ಅದು ನಾವು ಆ ಥರ ಬಾಯಲ್ಲಿ ಹೇಳಲ್ಲ, ಕಸ್ಟಮರ್ ಇಲ್ಲಿ ಬಂದ್ಮೇಲೆ ನಾವು ರೇಟ್ ಮಾತಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಇದು 100 kg ಮಾಡೋದು ಆರಾಮ. 100 kg ಆದ್ಮೇಲೆ ವೆಯ್ಟ್ ಗೇನ್ ಮಾಡೋದು ಕಷ್ಟ.
ಕಷ್ಟ.
100 kg ಏನಕ್ಕಂದ್ರೆ 100 kg ತನಕ ಅಷ್ಟು ಫೀಡಿಂಗ್ ಎಲ್ಲ ಚೆನ್ನಾಗಿ ತಿನ್ನುತ್ತೆ. 100 kg ಆದ್ಮೇಲೆ ಮೇವೆಲ್ಲ ಒಂದು ಸ್ವಲ್ಪ ಕಮ್ಮಿ ಮಾಡ್ಬಿಡುತ್ತೆ ಅದು.
ಈಗ ಮರಿ ಹೇಗ್ ಕೊಡ್ತೀರಾ?
ಎಲ್ಲ ಮರಿ ಅಂದ್ರೆ ನಾವು ಒಂದು 3 ತಿಂಗಳು ಮರಿ ತನಕ ಕೊಡಲ್ಲ ಮೇಡಮ್. ಯಾಕಂದ್ರೆ ತಾಯಿ ಹಾಲು ಕುಡಿಬೇಕು.
ಕೊಡಲ್ಲ. ಹ್ಮ್
ತಾಯಿ ಹಾಲು ಕುಡ್ದಿಲ್ಲ ಅಂದ್ರೆ ಮರಿ ತಗೊಂಡೋದ್ಮೇಲೆ ಅದು ಸತ್ತೋಗುತ್ತೆ ಒಂದು.
ಹ್ಮ್
ಇನ್ ಕೆಲವರು ಸಾಕ್ತಾರೆ ಹಸು ಹಾಲು ಮತ್ತೆ ಇನ್ನೊಂದು ಮಾಮೂಲಿ ಹಾಲು ಇಟ್ಕೊಂಡು ಹೋದ್ರೇನು ಅದು ಬೆಳವಣಿಗೆ ಬರಲ್ಲ, ಗ್ರೋತ್ ಆಗಲ್ಲ ಮೇಡಮ್.
ಹ್ಮ್ ಗ್ರೋತ್ ಆಗಲ್ಲ. ಇದು ಯಾವ್ದಿದು? ಇದು
ಮೇಡಮ್ ಇದು ಕಾಶ್ಮೀರ್ ವಿಲೇತಿ ಅಂತ ಮೇಡಮ್ ಇದು.
ಕಾಶ್ಮೀರ್ ವಿಲೇತಿ.
ಹಾ ಹೌದು ಮೇಡಮ್, ಜಮ್ಮು ಕಾಶ್ಮೀರಲ್ಲಿ ಇದು ಜಾಸ್ತಿ ಇರ್ತಾವೆ ಮೇಡಮ್ ಇವು.
ಓಹೋ, ಅದಕ್ಕೆ ಅದರದ್ದು ಫರ್ ಅಷ್ಟು ಥಿಕ್ ಅಲ್ವಾ?
ನೋಡ್ರಿ ಇದು ಅಲ್ಲಿ ಹೌದು ಚಳಿ ತಡಿಬೇಕಲ್ಲ, ಹಂಗಾಗಿ ನೋಡ್ರಿ ಇದು ಇಷ್ಟೊಂದಿದೆ ಇದ್ರದ್ದು.
ಅಲ್ಲಿ ಚಳಿ ತಡಿಬೇಕಲ್ಲ, ಇದ್ರದ್ದು ಇದೇನೆ ಜಾಸ್ತಿ ಬರುತ್ತೆ ಮಾಂಸಕ್ಕಿಂತ.
ಹಾ ಹೌದು, ಬಂಡ ಇದು ನೋಡ್ರಿ ಹಿಂಗಿರುತ್ತೆ ಬಂಡ ಇದು. ತುಂಬಾ ನೋಡಕ್ ತುಂಬಾ ಅಟ್ರಾಕ್ಟಿವ್ ಆಗಿರ್ತೈತೆ. ಮತ್ತೆ ಇನ್ನೊಂದು ವೆಯ್ಟ್ ಕೂಡ ಜಾಸ್ತಿ ಗೇನ್ ಮಾಡುತ್ತೆ ಮೇಡಮ್ ಇದು.
ಅಷ್ಟು ತೂಕ ಕಾಲಲ್ಲಿ ತಡ್ಕೋಬೇಕಲ್ಲ ಅದು.
ಈಗ ಇದು ಈಗ 4 ಕಲ್ ಮೇಡಮ್ ಇದು. 4 ಕಲ್ ವೆಯ್ಟ್ ಬಂದು ಈಗ ಇದು ಏನು 85 kg ಇದೆ ಮೇಡಮ್ ಇದು.
ಹ್ಮ್
ಇದು ಎಕ್ಸ್ಪೋರ್ಟ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಎಕ್ಸ್ಪೋರ್ಟ್ ಕಂಟ್ರಿಗಳು ಬೇರೆ ಕಂಟ್ರಿಗಳಲ್ಲಿ ಇದನ್ನ ಬೇರೆ ಇದಕ್ಕಂತಾನೆ ಸಾಕ್ತಾರೆ ಮೇಡಮ್.
ಹಾ,
ಇದು ಬೇರೆ ಬಣ್ಣಗಂತಾನೆ ಸಾಕ್ತಾರೆ.
ಬರೀ ಇದಕ್ಕಂತಾನೆ ಸಾಕು.
ಬೇರೆ ಬಣ್ಣ ತೆಗ್ದು ಸುಮಾರು ಎಕ್ಸ್ಪೋರ್ಟ್ ಮಾಡ್ತಾರೆ ಮೇಡಮ್, ಹೊರಗಡೆಗೆ ಎಕ್ಸ್ಪೋರ್ಟ್ ಮಾಡ್ತಾರೆ ಮೇಡಮ್.
ಹ್ಮ್ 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 ಅದಕ್ಕೆ ಜಾಸ್ತಿ ವ್ಯಾಲ್ಯೂ ಅನ್ಸುತ್ತಲ್ಲ.
ಅದಕ್ಕೂ ವ್ಯಾಲ್ಯೂ ಮತ್ತೆ ವೆಯ್ಟ್ ಜಾಸ್ತಿ ಮಾಡುತ್ತೆ ಮೇಡಮ್.
ಈಗ ಅದು ತೆಗೆದ್ರೆ ಅದು ಎಷ್ಟು ತೂಕ ಬರ್ಬೋದು?
ಒಂದು 5 kg 7 kg ಅಷ್ಟೇ ಮೇಡಮ್.
5 ಕೆಜಿನ? ಸೊ ಇದ್ರ ಮೀಟ್ ಹೇಗಿರುತ್ತೆ?
ಇದು ಚೆನ್ನಾಗಿರುತ್ತೆ ಮೇಡಮ್.
ಚೆನ್ನಾಗಿರುತ್ತೆ. ಈ ಕಾಶ್ಮೀರ್ ಕಡೆ ಎಲ್ಲ ಇದೇ ಮೀಟ್ ಯೂಸ್ ಮಾಡೋದ?
ಮೇಡಮ್ ಈಗ ಕಾಶ್ಮೀರ್ ಕತೆ ಅಂದ್ ಹಂಗಲ್ಲ ಮೇಡಮ್. ಈಗ ಮೀಟು ಬಂದು ಮಟನ್ನು ನೋಡಿ, ಈಗ ನಮ್ ನಾಟಿ ಮೇಕೆ ಇಲ್ಲಿಂದ ಏನ್ ಮೇವು ತಿನ್ನುತ್ತೆ ಮೇಡಮ್? ಈಗ ಏನು ಇಲ್ಲೇನ್ ಸಿಗುತ್ತೆ ಅದೇ ತಿನ್ಬೇಕು.
ಏನಿಲ್ಲ, ನಾರ್ಮಲ್.
ಇವು ಇಲ್ಲಿ ಬಂದ್ರೆ ಇದೇ ಮೇವೆ ಇದೇ ಊಟನೇ ತಿನ್ಬೇಕು.
ಹ್ಮ್
ಹಂಗ ಅದೇ ಕಾನ್ಸೆಪ್ಟ್ ಇರುತ್ತೆ ಮೇಡಮ್ ಮಟನ್.
ಬಟ್ ಆದ್ರೆ ಈಗ ಬೇರೆ ಮೇಕ್ ತಳಿಗಳು ಇಲ್ಲಿ ಕರ್ಕೊಂಡ್ ಬಂದ್ರೆ ಈ ಭಾಗಕ್ಕೆ ಹೊಂದ್ಕೊಳಲ್ಲ, ಇಲ್ಲಿದ್ ಫುಡ್ ತಗೊಳಲ್ಲ ಅಂತೆಲ್ಲ ಸ್ವಲ್ಪ ಕಂಪ್ಲೇಂಟ್ಸ್ ಇದ್ರೆ.
ಇದೆ ಮೇಡಮ್, ಇದೆ ಮೇಡಮ್, ಅದು 100% ಇದೆ ಅದು.
ಹ್ಮ್
ಈಗ ಹೊರಗಡೆ ಅಲ್ಲಿ ಬಂದು ಅತಿ ಹೆಚ್ಚಾಗಿ ಬಿಸಿಲಿರುತ್ತೆ, ಅತಿ ಹೆಚ್ಚಾಗಿ ಚಳಿ ಇರುತ್ತೆ ಆ ಜಾಗದಲ್ಲಿ.
ಹ್ಮ್
ಹಂಗಾಗಿ ಇಲ್ಲಿಗೆ ಬಂದು ಅದು ಸ್ಟಾರ್ಟಿಂಗ್ ಅಲ್ಲಿ ಹೊಂದ್ಕೊಳಲ್ಲ ಅದು ಸ್ಟಾರ್ಟಿಂಗ್ ಅಲ್ಲಿ.
ಸೊ ಇವಾಗ ಇದೇ ತಗೊಳ್ಳಿ, ಇದು ಯಾವ್ದು ಜಮ್ಮು ಕಾಶ್ಮೀರ್ ಈ ತಳಿ.
ಹಾ ಹೌದು ಮೇಡಮ್,
ಈಗ ಕಾಶ್ಮೀರಲ್ಲಿ ಸಿಕ್ಕಾಪಟ್ಟೆ ಚಳಿ ಜಾಸ್ತಿ ಇರುತ್ತೆ, ಸ್ನೋ ಇರುತ್ತೆ.
ಹೌದು ಮೇಡಮ್, ಹೌದು ಮೇಡಮ್.
ಸೊ ಆ ವಾತಾವರಣಕ್ಕೆ ಇದು ಹೊಂದ್ಕೊಂಡಿರುತ್ತೆ, ಈ ವಾತಾವರಣಕ್ಕೆ ಇದು ಹೊಂದ್ಕೊಳುತ್ತಾ ಅಂತ.
ಮೇಡಮ್ ನಾವ್ ಇಲ್ಲಿ ಬಂದು ಸೆಟ್ ಮಾಡ್ಬೇಕು ಮೇಡಮ್. ಅದನ್ನ ಸೆಟ್ ಮಾಡ್ಬೇಕಂದ್ರೆ ಇದನ್ನ ಬಂದು ಸ್ಟಾರ್ಟಿಂಗ್ ಇದನ್ನ ವ್ಯಾಕ್ಸಿನೇಷನ್ ಮಾಡ್ಬೇಕಾ.
ಹ್ಮ್
ಫಸ್ಟ್ ಅಲ್ಲೊಂದು ವ್ಯಾಕ್ಸಿನೇಷನ್ ಮಾಡ್ತೀರಿ, ಅಲ್ಲಿಂದ ಇಲ್ಲಿಗೆ ಬಂದ್ಮೇಲೆ 6 ಡೇಸ್ ಆದ್ಮೇಲೆ ಮತ್ತೆ ಇದನ್ನ ಇಲ್ಲಿ ಸಪ್ರೇಟ್ ಆಗಿ ಇಟ್ಟಿವನ್ನ ಒಂದ್ ತಿಂಗಳಾದ್ಮೇಲೆ ನಾವ್ ಇಲ್ಲಿ ಏನಿದ್ರು ಕನ್ಸಿಡರ್ ಮಾಡ್ಕೊಂಡು ಮೇಲೆ ಬಿಟ್ಕೊಳೋದು ಮೇಡಮ್.
ಹ್ಮ್ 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 ಇದು ಎಷ್ಟ್ ಕೊಡ್ ತಂದಿದ್ದೀರಾ?
ಮೇಡಮ್ ಎಷ್ಟೊಂದ ನಾವು ಅಲ್ಲಿ ಒಂದು 20 ಪೀಸು ಅಂತ ತಗೊಂಡ್ಬಿಡ್ತೀರಿ ಮೇಡಮ್, 20 30 ಹಂಗಿರ್ತವೆ ಅದು.
ಹ್ಮ್ ಇದು ಎಷ್ಟ್ ತಂದಿದ್ರಿ?
ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಅದೆಲ್ಲ ಮೇಡಮ್. ಇದು ನಮ್ಮ ಹತ್ರ ಒಂದು 20 ಇತ್ತು ಮೇಡಮ್. ಇದು ಈಗ ಖಾಲಿಯಾಗಿ ಇದೊಂದು 4-5 ಇದೆ ಮೇಡಮ್ ಅಷ್ಟೇ ಮೇಡಮ್.
ಹ್ಮ್ ಸೊ ಇದನ್ನು ತಗೊಳ್ತಾರೆ ರೈತರು.
ಆಲ್ಮೋಸ್ಟ್ ಇದು ಕೊಟ್ಟಿದ್ದೀರಿ, ಇನ್ನ ಇವು ಮೂರೇ ಇರೋದು.
ಹ್ಮ್ 3 ಮೇಲೂ 1 ಫಿಮೇಲ್ ಇದೆಯಾ?
ಇಲ್ಲ ಮೇಡಮ್, ಎಲ್ಲ ಮೇಲೆ ಮೇಡಮ್ ಇದು 4 ಮೇಡಮ್.
4 ಇದೆ. ಓಕೆ, ಕೊಂಬು ಸಖತ್ತಾಗಿದೆ ಇದು. ತಿರುತ್ತಾ?
ಇಲ್ಲ ಇಲ್ಲ ಮೇಡಮ್, ಸುಮ್ಮನೆ ಅಗ್ರೆಸಿವ್ ಏನಿಲ್ಲ, ಅದು ಸ್ಮೂತ್ ಆಗಿ ನೋಡಿ ಹಿಂಗೆ ಮುಟ್ಟಿದ್ರೆ ಸಾಕು ಮೇಡಮ್ ಅದು.
ಅಗ್ರೆಸಿವ್ ಇದೆಯಾ?
ಸೊ ಕೊಂಬು ಮಾತ್ರ ಸರಿಯಾಗಿದೆ ಇದರದ್ದು.
ಹೌದು ಮೇಡಮ್, ಏನು ಮೇಡಮ್ ಸಿಕ್ಕಾಪಟ್ಟೆ ಮೃದು ಮೇಡಮ್. ಇವೆಲ್ಲ ಫ್ರೆಂಡ್ಲಿ ಆಗಿರ್ತಾವೆ ನೋಡ್ರಿ.
ಹೌದಾ?
ನೋಡ್ರಿ ಎಷ್ಟು ನೋಡ್ರಿ.
ಹ್ಮ್ ಹ್ಮ್ ಇದೆಲ್ಲ ಯಾವುದು?
ಈ ಬೀಟಲಲ್ಲಿ ಕಸಿ, ಕಸಿ ಅಂದ್ರೆ ಬೀಜ ಹೊಡೆದಿರೋ ಇವು.
ಕಸಿ.
ಈಗ ಇವು ವೆಯ್ಟ್ ಮಾಡಕ್ ಇವೆಲ್ಲ ಅತಿ ಹೆಚ್ಚಾಗಿ ವೆಯ್ಟ್ ಮಾಡ್ತಾವೆ. ಇವೆಲ್ಲ ಒಂದು 200 kg ಫಾಸ್ಟಾಗಿ ಬರ್ತಾವೆ ಮೇಡಮ್.
ವೆಯ್ಟು.
ಫಾಸ್ಟಾಗಿ ಬರ್ತಾವೆ. ಒಂದು ವರ್ಷಕ್ಕೆ ಎಲ್ಲ ಒಂದು 100 kg ಮೇಲೆ ಬಂದ್ಬಿಡ್ತಾವೆ ಬರ್ತವೆ.
ಇದು ಮೀಟ್ ಪರ್ಪಸ್ಕಾ?
ಕೆಲವರು ಮುಸ್ಲಿಮ್ಸ್ ಅವ್ರು ಇರ್ತಾರೆ, ಅವ್ರು ಬಂದು ಇದು ಬೀಜ ತಗೊಳಲ್ಲ ಮೇಡಮ್ ಅವರು.
ಹ್ಮ್
ಅವ್ರಿಗೆಲ್ಲ ಕಸಿ ಬೇಕು, ಅವ್ರಿಗೆ ಅವ್ರ ಹಬ್ಬಕ್ಕೆ ಕಸಿದೇ ಬೇಕು.
ಓಕೆ.
ಹಂಗಾಗಿ ಎಲ್ಲ ಕಸಿ ಮಾಡಿಸಿಟ್ಟಿದ್ರಿ ಮೇಡಮ್ ಇವನ್ನೆಲ್ಲ. ಇದು ಇನ್ನೊಂದೇನಂದ್ರೆ ಈ ಟೈಮಲ್ಲಿ ಏನಿದೆ ಇದು ವೆಯ್ಟ್ ಇದು ಇವಾಗೆಲ್ಲ ಒಂದು 70, ಒಂದು 65 kg ಒಂದು 80 kg ಇದೆ ಇದ್ರಲ್ಲಿ ವೆಯ್ಟ್ ಇವಾಗ ಪ್ರೆಸೆಂಟು.
ಹಾ ಓಕೆ.
ಇದು ಬಂದು ಇವಾಗ ಬಕ್ರಿ ಟೈಮ್ ಬಂದು ಒಂದು 120 130 kg ತನಕ ಹೋಗುತ್ತೆ ಮೇಡಮ್ ಇವೆಲ್ಲ. ಇದ್ರದ್ದೇನು ಅಂದ್ರೆ ಇದು ನಮ್ಮ ಗ್ರೀನ್ ಏಕರ್ ಫಾರ್ಮ್ದು ಬ್ರೀಡರ್ ಇದು. ಇದರಿಂದ ಒಳ್ಳೆ ಮರಿಗಳು ಬಂದಿದಾವೆ ಇದರಿಂದ. ಇದ್ರ ತಂದೆ ಎಲ್ಲ ಫುಲ್ ಹೆಸರು ಮಾಡಿದಾರೆ ಅಲ್ಲಿ ಪಂಜಾಬಲ್ಲಿ. ಇದು ಅದ್ರ ಮಗನ ತಗೊಂಬಂದಿರೋದು ಇದನ್ನ. ಇದು ಬಂದು ಹೈಟ್ ಬಂದು ನಿಮಗೆ 46 45 ಇದೆ ಹೈಟ್ ಇದು. ಈ ಹೈಟು ಬೆನ್ನಿಂದ ಹೈಟು. ಅಡ್ಡಾಗ್ಲ ಬಂದು ನೋಡ್ರಿ, ನಾನು ಹಿಂಗಿಂದ ಹಿಂಗೆ ಹಿಡಿದ್ರೆ ನಾನು ಕರೆಕ್ಟಾಗಿ ಹಿಂಗೆ 5 ಅಡಿ ಮಾಡಿದ್ರೆ ಇನ್ನೂ ಉದ್ದ ಬರುತ್ತಿದೆ ನೋಡ್ರಿ. ಇಲ್ಲಿ 6 ಅಡಿ ಇದೆ ಸರ್, ಹಿಂಗೆ ಹಿಂಗೆ ಅಡ್ಡಾಗ್ಲ 6 ಅಡಿ ಇದೆ ಇದು. ಅಲ್ಲಿ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಇನ್ನು 6 ಅಡಿ ಸರ್ ಇದು, ಇನ್ನು ವೆಯ್ಟ್ ಕೂಡ ಮಾಡುತ್ತೆ. ನೋಡ್ರಿ ಈ ಚಿತ್ರ ನಿಮ್ಗೆ ಯಾವ ತರ ಕಾಣಿಸುತ್ತೆ ಅಂತ ನೋಡ್ರಿ. ಇಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ವೇರಿಯೇಷನ್ ಇದೆ, ಸೇಮ್ ಇಂಡಿಯಾ ಮ್ಯಾಪ್ ತರನೇ ಕಾಣಿಸುತ್ತೆ ಇದು. ಇದರಲ್ಲಿ ಇನ್ನೊಂದು ಏನಕ್ಕಂದ್ರೆ ಈ ಕಲರ್ ಇಟ್ಟಿರುತ್ತೆ ಬ್ರೀಡರ್ಗ ಮಲ್ಟಿ ಕಲರ್ ಬರುತ್ತೆ ಇದ್ರಲ್ಲಿ. ಬರೀ ಮಲ್ಟಿ ಕಲರ್ ಅಂದ್ರೆ ಪ್ಯೂರ್ ಬ್ಲ್ಯಾಕೇ ಬರಲ್ಲ, ವೈಟ್ ಅಂಡ್ ಬ್ಲ್ಯಾಕ್ ಎರಡು ಸೇರಿ ಮಿಕ್ಸ್ ಬರುತ್ತೆ ಇದರಲ್ಲಿ ಕಲರ್. ಹಂಗಾಗಿ ಮಲ್ಟಿ ಕಲರ್ ಇಟ್ಟಿದ್ರಿ ಸರ್ ನಾವು. ಬ್ಲ್ಯಾಕ್ ಬೇಕಂದ್ರೆ ಬ್ಲ್ಯಾಕು ಬರುತ್ತೆ ಮಿಕ್ಸ್, ವೈಟ್ ಬೇಕಂದ್ರೆ ವೈಟು ಬರುತ್ತೆ ಇದರಲ್ಲಿ. ಈಗ ಪ್ಯೂರ್ ಬ್ಲ್ಯಾಕ್ ಮೇಕೆ ಇದ್ರ ಜೊತೆಲಿ ಬಿಟ್ರೆ ಬ್ಲ್ಯಾಕ್ ಮರಿ ಬರುತ್ತೆ, ವೈಟ್ ಬಿಟ್ರೆ ವೈಟ್ ಅಂಡ್ ಬ್ಲ್ಯಾಕ್ ಮರಿ ಬರುತ್ತೆ ಇದ್ರ ಜೊತೆಲಿ. ಹಂಗಾಗಿ ಇದು ವೈಟ್ ಅಂಡ್ ಬ್ಲ್ಯಾಕ್ ನಾವು ಇಕ್ಕಿದ್ರೆ ಸರ್ ಇದು ಬಿಡಾರ.
ಸೊ ಫೀಮೇಲ್ ಯಾವ್ದು ಬಿಡ್ತೀರಾ ಆ ಮರಿ ಬರುತ್ತೆ.
ಎರಡು ಮರಿ ಬರುತ್ತೆ, ಒಂದು ಫಿಮೇಲ್ ತರ ಬರುತ್ತೆ, ಒಂದು ಮೇಲ್ ತರ ಬರುತ್ತೆ.
ಓ ಓಕೆ ಓಕೆ.
ತುಂಬಾ ನಾವು ಇಷ್ಟು ವರ್ಷದಿಂದ ನಾವು ಕೊಟ್ಟಿರೋ ರೇಟ್ ಹೇಳಿದ್ರೆ ಯಾರು ನಂಬಲ್ಲ, ಏನಕ್ಕೆ ಅಷ್ಟು ಇಷ್ಟು ಅಂತಾರೆ.
ಎಷ್ಟು ಕೊಟ್ಟು ತಗೊಂಬಂದ್ರಿ ಇದನ್ನ? ಹಾ
ಅಲ್ಲೇ ನಾವು ರಿಕ್ವೆಸ್ಟ್ ಮಾಡಿ ತುಂಬಾ ಅಂದ್ರೆ ತುಂಬಾ ರಿಕ್ವೆಸ್ಟ್ ಮಾಡಿ ತಂದಿರೋದು ಇದನ್ನ. ಎಷ್ಟಂದ್ರೆ ನಾವು ಅಷ್ಟು ಕೋಟಿ ವ್ಯವಹಾರ ಮಾಡಿ ನಾವು ಅವ್ರ ಹತ್ರ, ಅವ್ರು ಇದನ್ನ ಕೊಡಲ್ಲ ಅಂತ ಹೇಳಿದ್ರು. ನಾವು ಕೊಡಲ್ಲ ಸರ್, ಯಾವುದೇ ಕಾರಣ ಕೊಡಲ್ಲ ಅಂತ ಹೇಳಿದ್ರು. ನಾವು ಅದನ್ನ ರಿಕ್ವೆಸ್ಟ್ ಮಾಡಿ ಇದನ್ನ ಬೇಕೇ ಬೇಕಂತ ಬೇಡಿಕೆ ಇಟ್ಟು ನೀವು ಕೇಳೋ ರೇಟಾಗಿ ಕೊಡ್ತೀರ ಅಂದ್ಬಿಟ್ಟು ತಂದಿರೋದು ಇದನ್ನ. ಈ ಸತಿ GKVK ಅಂತ ಪಾರ್ಟಿಸಿಪೇಟ್ ಮಾಡಿಸ್ಬೇಕಂತ ಇದನ್ನ ಇಟ್ಟಿದ್ದೀರಿ ಮೇಡಮ್ ಇದು.
ಹ್ಮ್ ಓ, ದರ್ಶನ್ ಅವ್ರೇನೋ ಕೇಳಿದ್ರಂತೆ ಮರಿನಾ?
ಹೌದು ಮೇಡಮ್, ದರ್ಶನ್ ಅವರು ಫೋನ್ ಮಾಡಿ ನಮಗೆ ಲಾಸ್ಟ್ ಟೈಮ್ ಕೇಳಿದ್ರು ನಮ್ಗೊಂದು ಎರಡು ಮರಿ ಬೇಕಂತ.
ಓಕೆ.
ಹಾಂ ಮೇಡಮ್.
ಸೊ ಅವ್ರು ಇಲ್ಲಿಂದಾನೆ ತಗೊಂಡ್ ಹೋಗ್ತಾರಾ?
ಇಲ್ಲ ಮೇಡಮ್, ಫಸ್ಟ್ ಟೈಮ್ ಅವ್ರು ಫೋನ್ ಮಾಡಿ ಕೇಳಿದ್ದಾರೆ.
ಹಾ.
ಅವರು ಲಾಸ್ಟ್ ಟೈಮ್ ಬಂದಿದ್ರು, ಆ ಟೈಮಲ್ಲಿ ಮರಿಗ್ಲಿರಿಲ್ಲ. ಮರಿಗ್ಲಿಲ್ಲ ಅಂದ್ರೆ ಅವ್ರು ಹೇಳಿದ್ರು, ಫೋನ್ ಮಾಡಿ ಹೇಳಿದ್ರು ಅವರು
ಓ, ಇಲ್ಲಿಗೆ ಬಂದಿದ್ರಾ?
ಫೋನ್ ಮಾಡಿದ್ರು ಬರ್ತೀವಿ ಅಂತ, ಮರಿ ಇರ್ಲಿಲ್ಲ.
ಮರಿಗ್ಲಿರಿಲ್ಲ.
ಈ ಸರಿ ಮರಿ
ಮರಿ ಬಂದಾಗ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ ಮೇಡಮ್ ಅವ್ರು. ನಮ್ಮ ಹತ್ರ ಅದೊಂದು ದೊಡ್ಡ ಫಿಮೇಲ್ ಇದು. ಇದ್ರ ಮರಿಗಳೇನಾದ್ರೆ ತುಂಬಾ ಚೆನ್ನಾಗಿ ಮರಿ ಹಾಕುತ್ತಿದ್ದು. ತುಂಬಾ ಚೆನ್ನಾಗಿ ಅಂದ್ರೆ 3 ಮರಿ ಆ ಥರ ಮರಿಗಳು ಕೊಡುತ್ತೆ. ತುಂಬಾ ಚೆನ್ನಾಗಿ ಮರಿನೂ ಸಾಕುತ್ತೆ. ಮತ್ತೆ ಹಾಲಿಂದು ಇದ್ರಲ್ಲಿ ಬೀಟಲ್ ಮೇಕೆಗಳಲ್ಲಿ ಹಾಲು ಮಾಡುತ್ತೆ ಅಂತ ಹೇಳ್ತಾರೆ. ಹಾಲಿನ ಕೆಚ್ಚಲು ನೋಡ್ರಿ, ಈಗ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ, ಇದು ಫಲ ಆಗಿದೆ ಮೇಕೆ. ಮತ್ತೆ ಈಗ ಇದು ಮೇಕೆ ಕೆಚ್ಚಲೆಲ್ಲ ಈ ರೇಂಜಿಗೆ ಮಾಡುತ್ತೆ ಸರ್. ಇದು ಒಂಥರ ಒಂದು 2-3 ಲೀಟರ್ ಹಾಲು ಕೊಡುತ್ತೆ ಸರ್ ಇದು ಮರಿ ಹಾಕೋ ಟೈಮಲ್ಲಿ. ಇದು ನಿಮಗೆ 6 ಮಂತ್ ಒಂದ್ಸತಿ ಪ್ರೆಗ್ನೆಂಟ್ ಆಗುತ್ತೆ. ಇದು 6 ಮಂತ್ ಅಂದ್ರೆ ಇವಾಗ ಕರೆಕ್ಟಾಗಿ ಈಗ ಕ್ರಾಸಿಂಗ್ ಆಗಿ ಮರಿ ಹಾಕಿ ನಿಮಗೆ 155 ದಿವಸಕ್ಕೆ ಮರಿ ಹಾಕುತ್ತೆ ಸರ್. ಇದು 155 ದಿವಸಕ್ಕೆ ಮರಿ ಹಾಕಿ ಮತ್ತೆ ಒಂದು 25 ದಿವಸಕ್ಕೆಲ್ಲ ಕ್ರಾಸಿಂಗ್ ಬರುತ್ತೆ. ಆ ಟೈಮಲ್ಲಿ ನಾವು ಕ್ರಾಸಿಂಗ್ ಕೂಡ ಬಿಡಲ್ಲ, ಯಾಕಂದ್ರೆ ಮೇಕೆ ಮರಿ ಹಾಕಿರುತ್ತೆ ಮತ್ತೆ ಹಾಲೆಲ್ಲ ಫೀಡಿಂಗ್ ಮಾಡ್ತಾ ಇರುತ್ತೆ ಮರಿಗೆ, ಹಂಗಾಗಿ ಮತ್ತೆ ವೀಕ್ ಆಗ್ಬಿಡುತ್ತೆ. ಮತ್ತೆ ನಾವು ಒಂದು 2 ತಿಂಗಳು ಬಿಟ್ಟು ಬಿಡ್ತೀರಿ ಸರ್ ನಾವು ಕ್ರಾಸಿಂಗ್. ಯಾಕಂದ್ರೆ ಮ್ಯಾಕ್ ಆಲ್ಮೋಸ್ಟ್ ಬಿಟ್ಟರೆ ಮತ್ತೆ ಮೇಕೆ ಫಲ ಆಗುತ್ತೆ, ಮತ್ತೆ ಮರಿನೂ ಆಗುತ್ತೆ, ಮತ್ತೆ ಮರಿ ಕ್ವಾಲಿಟಿ ಕಮ್ಮಿ ಬರುತ್ತೆ, ಮೇಕೆನೂ ತುಂಬ ವೀಕ್ ಆಗುತ್ತೆ.
ಸೊ ಅದು ಎಷ್ಟು ಅಂದ್ರೆ ಒಂದ್ಸಲಿಗೆ ಎಷ್ಟು ಮರಿ ಹಾಕುತ್ತೆ ಅದು?
ಫೀಡಿಂಗ್ ಚೆಕ್ ಮಾಡ್ತೀರಾ ಆ ಥರ ಮರಿ ಹಾಕುತ್ತೆ.
ಹ್ಮ್
ಕೆಲವೊಂದು ಬ್ರೀಡರ್ ಮೇಲೇನೂ ಬರುತ್ತೆ. ಬ್ರೀಡರ್ ಯಾವ ಥರ ಅಂದ್ರೆ ಒಂದು ಕೆಲವೊಂದು ಬ್ರೀಡರ್ ಇದೆ, ನಾನು ಅಲ್ಲಿ ಪಂಜಾಬಲ್ಲಿ ನೋಡಿ ಇಲ್ಲಿ ನೋಡಿಲ್ಲ.
ಹ್ಮ್
ಆ ಬ್ರೀಡರ್ ಕೆಲ ಕ್ರಾಸ್ ಮಾಡಿದ್ರೆ ಕಂಪಲ್ಸರಿ 3 ಮರಿ ಹುಟ್ಟುತ್ತೆ ಮೇಡಮ್ ಅದು.
ಮೂರ್ ಮರಿ, ಒಂದು ಮೂರ್ ಮರಿ ಹಾಕುತ್ತೆ.
ಹಾಂ, ಕಂಪಲ್ಸರಿ 3 ಮರಿ.
ವರ್ಷಕ್ಕೆ ಎಷ್ಟು ಮರಿ ಕೊಡುತ್ತೆ?
ವರ್ಷದಲ್ಲಿ ಒಂದು ನಿಮಗೆ ಫಸ್ಟ್ 6 ತಿಂಗಳಿಗೆ 2 ಆಗುತ್ತೆ, ಮತ್ತೆ 2 ತಿಂಗಳು ಗ್ಯಾಪ್ ಕೊಡಬೇಕು ಮೇಕೆಗೆ. ಹಿಂದೆನೇ ಮರಿ ಮಾಡ್ಸೋಕ್ಕಾಗಲ್ಲ ಮೇಡಮ್, ಯಾಕಂದ್ರೆ ಕ್ರಾಸಿಂಗ್ ಬಿಟ್ಟು ಮತ್ತೆ 15-20 ದಿವಸಕ್ಕೆಲ್ಲ ಇಟ್ಟಿಗೆ ಬರುತ್ತೆ ಅದು.
ಹ್ಮ್ ಹ್ಮ್
ಅದೇ ಕ್ರಾಸಿಂಗ್ ಬಿಡಲ್ಲ, 2 ಮಂತ್ಸ್ ಆದ್ಮೇಲೆ ಬಿಡ್ತೀರಿ ಮೇಡಮ್ ನಾವು.
ಹ್ಮ್ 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 ಹ್ಮ್
14 ತಿಂಗಳಿಗೆ 2 ಲ್ಯಾಕ್ಟೇಷನ್ ಆಗುತ್ತೆ ಮೇಡಮ್.
14 ತಿಂಗಳಿಗೆ ಎರಡು ಆಗುತ್ತೆ.
ಹಾಂ, 14 ತಿಂಗಳು ಕಂಪಲ್ಸರಿ ಆಗುತ್ತೆ ಮೇಡಮ್. 14 ತಿಂಗಳು ಅಂದ್ರೆ ವರ್ಷದಲ್ಲಿ 2 ಸತಿ ಅಂತಾರೆ, 2 ಸತಿ ಎಲ್ಲ ಆಗಲ್ಲ, 14 ತಿಂಗಳು ಟೈಮ್ ಬೇಕೇ ಬೇಕು ಮೇಡಮ್.
ಓಕೆ, ಸೊ ಇದಕ್ಕೂ ಫೀಮೇಲ್ಸ್ಗೂ ಫುಡ್ ಅದೇ ಕೊಡ್ತೀರಾ?
2 ಮಂತ್ ಕನ್ಫರ್ಮ್ ಆಗುತ್ತೆ ನಮಗೆ. ಕನ್ಫರ್ಮ್ ಆದ್ಮೇಲೆ ಫೀಡಿಂಗ್ ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀರಿ. ಅದಕ್ಕೆ ಮೊದಲೇ ನಾವು ಫಲ ಆಗಿದೆ ಅಂತ ಕಂಪಲ್ಸರಿ ಫೀಡಿಂಗ್ ಏನೋ ಜಾಸ್ತಿ ಕೊಟ್ಟರೆ ಕೆಲವೊಂದು ಟೈಮಲ್ಲಿ ಅದು ಕನ್ಫರ್ಮ್ ಆಗಿ ಇದು ಏನು ಫಲ ಆಗಿಲ್ಲ ಅಂದ್ರೆ ಅದು ಗೊಡ್ಡಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮೇಡಮ್. ಗೊಡ್ಡಾಗೋದಂದ್ರೆ ಗರ್ಭಚೀಲದಲ್ಲಿ ಅತಿ ಹೆಚ್ಚಾಗಿ ಕೊಬ್ಬಿನ ಅಂಶ ಜಾಸ್ತಿ ಆದ್ರೆ ಅದು ಗರ್ಭ ಕಟ್ಟಲ್ಲ ಮೇಡಮ್ ಆ ಟೈಮಲ್ಲಿ.
ಹ್ಮ್
ಅದೇ ಒಂದು 3 ತಿಂಗಳಾದ್ಮೇಲೆ, ಒಂದು 2 ತಿಂಗಳಾದ್ಮೇಲೆ ಅದಕ್ಕೆ ಮರಿ ಕನ್ಫರ್ಮ್ ಇದೆ ಅಂತ ಗೊತ್ತಾದ್ಮೇಲೆ ನಾವೇನಾದ್ರೂ ಅದು ಫೀಡಿಂಗ್ ಜಾಸ್ತಿ ಮಾಡಿದ್ರೆ ಅದು ಏನೇ ಮೇವು ತಿನ್ನೋದ್ರಿಂದ ಮರಿ ಬೆಳವಣಿಗೆ ಚೆನ್ನಾಗಿ ಬರುತ್ತೆ ಮೇಡಮ್.
ಓಕೆ,
ಮೇಕೆನೂ ಚೆನ್ನಾಗಿರುತ್ತೆ ಮತ್ತೆ ಮರಿನೂ ಚೆನ್ನಾಗಿರುತ್ತೆ ಮೇಡಮ್ ಅದು.
ಸೊ ಆ ಟೈಮಲ್ಲಿ ಟ್ರೀಟ್ಮೆಂಟ್ ಏನೇನು ಕೊಡ್ತೀರಿ?
ಮೇಡಮ್ ಟ್ರೀಟ್ಮೆಂಟ್ ಅನ್ನೋದು ಏನಿಲ್ಲ ಮೇಡಮ್, ಆ ಥರ ಟ್ರೀಟ್ಮೆಂಟ್ ಅನ್ನೋದು ಏನು ಮಾಡಲ್ಲ. ಫಲ ಆಗಿರೋ ಮೇಕೆಗಳು ಕಂಪಲ್ಸರಿ ಟ್ರೀಟ್ಮೆಂಟೇ ಮಾಡ್ಕೊಡುದು ಮೇಡಮ್. ಯಾಕಂದ್ರೆ ಮರಿಗಳದು ಆಲ್ಮೋಸ್ಟು ಯಾವುದೇ ಥರ ಟ್ರೀಟ್ಮೆಂಟು ಆ ಥರ ಮಾಡಂಗಿಲ್ಲ ಮೇಡಮ್.
ಓಕೆ.
ಆಲ್ಮೋಸ್ಟ್ ಕ್ಲೀನಾಗಿ ಮರಿ ಹಾಕಿರುತ್ತಲ್ಲ ಆ ಟೈಮಲ್ಲೇ ನಾವೆಲ್ಲ ಟ್ರೀಟ್ಮೆಂಟ್ ಮಾಡಿರ್ತೀರ ಅದು ಮೇಕೆಗೆ. ನೆಕ್ಸ್ಟ್ ಅದು ಮರಿ 6 ತಿಂಗಳ ತನಕ ಯಾವುದೇ ಥರ ತೊಂದರೆ ಹಾಕ್ಕೊಡುದು. ತೊಂದರೆ ಅಂದರೆ ಅದಕ್ಕೆ ಯಾವುದೇ ಥರ ಹೊಟ್ಟೆ ಸಮಸ್ಯೆ ಆಗಲಿ ಬೇರೆ ಇನ್ನೊಂದು ಏನು ಅದಕ್ಕೆ ಬರ್ಕೊಡುದು ಮೇಡಮ್. ಯಾಕೆ ಅವಾಗ ಒಂದು ನಾವು ವ್ಯಾಕ್ಸಿನ್ ಮಾಡಿರ್ತೀರ, ಅದಕ್ಕೆ ಮರಿ ಹಾಕಿ ಒಂದು ತಿಂಗಳಿಗೆ ಮಾಡಿರ್ತೀರಿ. ಅದಾದ್ಮೇಲೆ ಒಂದು 15 ಒಂದು ತಿಂಗ್ಳಿಗೆ ರೆಡಿ ಆಗಿರುತ್ತೆ ಮೇಕೆ. ಮತ್ತೆ ಅದಕ್ಕೆ ಒಂದು 6-7 ತಿಂಗಳು ಯಾವುದೇ ಥರ ಕಾಯಿಲೆಗಳು ಬರ್ದಿದ್ದಾಗ ನೋಡ್ಕೊಬೇಕು ಮೇಡಮ್. ಸೊ ಕೆಲವೊಂದು ಟೈಮ್ ಬರುತ್ತೆ, ಬಂದ್ರೆ ಅದೊಂದು ಸ್ವಲ್ಪ ಸಣ್ಣ ಪುಟ್ಟದ್ರಲ್ಲಿ ಮೇಲ್ ಮಾಡ್ಕೊಬೇಕು ಮೇಡಮ್ ಅವಾಗ.
ಇದನ್ನೆಲ್ಲ ಇಷ್ಟು ವರ್ಷದಿಂದ ಮಾಡಿಸ್ಕೊಂಡ್ ಬರ್ತಾ ಇದ್ದೀರಾ, ನಿಮ್ಮ ಅನುಭವ ಏನು?
ಮೇಡಮ್, ಇಷ್ಟು ವರ್ಷದಿಂದ ಮಾಡಿರೋದ್ರಿಂದ ಬೇರೆ ಕೆಲಸಗಳು ಹೊರಗಡೆ ಮಾಡಾಕ ನಮ್ಗೆ ಬೇಜಾರು ಮೇಡಮ್. ಇದು ಪ್ರಕೃತಿಯಲ್ಲಿ ಇದೊಂದು ಮಾಡೋದ್ರಿಂದ ನಮ್ಗೊಂಥರ ಸಮಾಧಾನ. ಸಮಾಧಾನ ಅನ್ನೋದಕ್ಕಿಂತ ಈ ಪ್ರಾಣಿಗಳ ಜೊತೆ ಇರೋದಂದ್ರೆ ಒಂಥರ ನಾವು ಕೂಲಾಗಿರ್ತೀರಿ ಮೇಡಮ್. ಕೂಲಾಗಿರೋದಂದ್ರೆ ಯಾವುದೇ ಥರ ಟೆನ್ಷನ್ ಇರಲ್ಲ, ಕೂಲಾಗಿರ್ತೀರಿ. ಮತ್ತೆ ಒಳ್ಳೆ ಪ್ರಾಫಿಟ್ ಕೂಡ ಅಷ್ಟೇ. ಇವಾಗ ನಾವು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋದ್ರೆ ನಿಮಗೂ ಒಂದು 20,000 ಕೊಡ್ಬೋದು, ಇಲ್ಲ ಒಂದು 30,000 ಕೊಡ್ಬೋದು. ಏ ಮಾಡೋ ಅಂದ್ರೆ ಇಂಥ ಕೆಲಸ ಮಾಡೋದ್ರೆ ಮಾಡೋಕೆ ಬೆಳಿಗ್ಗೆ ಎಷ್ಟು ಗಂಟೆ ಕೆಲ್ಸಕ್ಕೆ ಬರೋದ್ರೆ ಹೋಗೇಬೇಕು ನಾವು, ಆ ಥರ ಇರುತ್ತೆ. ಆದರೆ ಇಲ್ಲಿ ನಾವು ಆ ಥರ ಇರಲ್ಲ. ಇಲ್ಲಿ ಒಂಥರ ಪ್ರಾಣಿ ಜೊತೆ ನಾವು ಒಂಥರ ಫ್ರೆಂಡ್ಲಿ ಆಗಿರ್ತೀರಿ, ನಮ್ಮ ಕೆಲಸ ನಾವು ಆರಾಮಾಗಿ ಮಾಡ್ತೀರಿ, ನಾವು ಯಾವ ಥರ ಎಫರ್ಟ್ ಹಾಕಿ ಮಾಡ್ತೀರಿ ಇಲ್ಲ ನಮ್ಗೆ ಅಷ್ಟು ಪ್ರಾಫಿಟ್ ಸಿಗುತ್ತೆ. ತುಂಬ ಖುಷಿ ಆಗುತ್ತೆ ಮೇಡಮ್ ಅಗ್ರಿಕಲ್ಚರ್ ಇದ್ರಲ್ಲಿ ಮಾಡೋದ್ರಿಂದ. ಮೇಕೆಗಳು
ಸೊ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸುಮ್ಮನೆ ಅಲ್ಲಿ ಇಲ್ಲಿ ಕಷ್ಟ ಪಡೋ ಬದಲು ಬೆಂಗಳೂರಿಗೆ ಬಂದು ಅವ್ರವ್ರ ಊರುಗಳಿಂದ ಬಂದು ಅವರೇ ಸ್ವಂತವಾಗಿ ಅವರೇ ಒಂದು ಸ್ವಂತ ಏನಾದರೂ ಬಿಸ್ನೆಸ್ ಮಾಡಿದಾಗ ಅವ್ರಿಗೆ ಸಿಗೋ ಪ್ರಾಫಿಟ್ ಆಗಲಿ, ಮತ್ತೆ ಅವ್ರು ಪಡೋ ಖುಷಿ ಆಗಲಿ. ಮತ್ತೆ ಇನ್ನೊಂದು ಏನಂದ್ರೆ, ನೀವು ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಬೇರೆ ನೀವು ಅಷ್ಟೇ ಸಂಬಳ, ನೀವು ಏನು ಸಂಬಳ ತೆಗಿತಿರ್ತೀರೋ ಇನ್ಕ್ರೀಸ್ ಆದ್ರೆ ಒಂದು 5,000 10,000 ಇನ್ಕ್ರೀಸ್ ಆಗೋದು. ಆದ್ರೆ ಇದು ಆ ಥರ ಅಲ್ಲ, ನೀವು ಓನ್ ಮಾಡೋದ್ರಿಂದ ನೀವೇ ಓನರ್ಗಳಾಗ್ತೀರಾ. ಓನರ್ ಆದ್ಮೇಲೆ ನಿಮ್ಗೆ ಇದೇ ಎಲ್ಲೋ ಹೊರಟೋಗುತ್ತೆ ಸರ್. ಒಂದು ಅಂದಾಜು ನೀವೇನೋ ನಮ್ಮ ಸಂಬಳ ಅಂತ ಇರ್ತೀರೋ ಅದು ನೀವು ಆ ಥರ ಆಗಿರಲ್ಲ. ನೀವೊಂದು 10 ಜನ ಕೆಲಸ ಕೊಡೋರಾಗ್ತೀರಾ, ನೀವೊಂದು ಯಜಮಾನ್ರಾಗ್ತೀರಾ ಅಂತ ಹೇಳ್ತೀನಿ ಸರ್ ನಾನು.
ಸೊ ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ?
ಮೇಡಮ್, mannina maga ನೀವು ಕ್ರಾಮಿಕ ಮಾಡ್ತಿರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ರೈತರು ಎಲ್ಲೆಲ್ಲಿ ಇರ್ತಾರೋ ಈಗ ಒಳ್ಳೆ ಒಂದು ಮಾರ್ಕೆಟಿಂಗ್ ಆಗುತ್ತೆ, ಮತ್ತೆ ರೈತರಿಗೂ ಒಂದು ಒಳ್ಳೆ ಹೆಸರು ಬರುತ್ತೆ. ಮುಂದಿನ ಪೀಳಿಗೆಗೆ ಮುಂದೆ ಜನ ಯಾರ್ಯಾರು ನಾವು ಏನೋ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳೋರ್ಗೆಲ್ಲ ನಾವು ಕೃಷಿ ಮಾಡಿ ನಾವು ಚೆನ್ನಾಗಿರ್ಬೇಕು ಅಂತ, ಮತ್ತೆ ನಾವು ಹಳೆ ಥರನ ಹೋಗಿ ಎಲ್ಲಾರು ಇರ್ಬೇಕಂತ ಆಸೆ ಪಡ್ಲಿ ಅಂತ ನಾನು ಹೇಳ್ತೀನಿ ಮೇಡಮ್ ರೈತರಿಗೆ ಎಲ್ಲರಿಗೂ.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕ್ನ ಮುದ್ದೇನಹಳ್ಳಿಲಿರುವಂತಹ ದೇವರಾಜ್ ಅವರ ಫಾರ್ಮಿಗೆ ಬಂದಿದ್ವಿ. ಇಲ್ಲಿ ಪಂಜಾಬ್ ಬೀಟಲ್ ತಳಿ ಮೇಕೆಯನ್ನ ಸಾಕಾಣಿಕೆ ಮಾಡ್ತಾರೆ. ಸೊ ಇಲ್ಲಿ ಒರಿಜಿನಲ್ ತಳಿ ಅಂತ ಹೇಳ್ಬೋದು. ನಿಮ್ಗೆ ಪ್ಯೂರ್ ಪಂಜಾಬ್ ಬೀಟಲ್ ಬೇಕು ಅಂತಂದ್ರೆ ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ಇದ್ರ ಫೀಚರ್ಸ್ ಇದೆಲ್ಲವನ್ನು ಕೂಡ ನಾವು ಕಣ್ಣಾರೆ ಕಂಡು ನಿಮ್ಗೆ ಹೇಳ್ತಾ ಇರೋಂಥದ್ದು. ಸೊ ನೀವು ಎಲ್ಲರೂ ಕೂಡ ಇಲ್ಲಿಗೆ ಬರ್ಬಹುದು, ವೀಕ್ಷಣೆ ಮಾಡ್ಬೋದು. ರೈತರಿಗೆ ಅತಿ ಹೆಚ್ಚು ಲಾಭವನ್ನ ಈ ಮೇಕೆ ತಳಿಗಳು ಕೊಡ್ತವೆ ಅಂತ ಹೇಳಿದ್ರೆ ಕೂಡ ತಪ್ಪಾಗೋದಿಲ್ಲ. ಸೊ ಕಾರ್ಯಕ್ರಮದ ಕಡೆಯಲ್ಲಿ ದೇವರಾಜ್ ಅವರ ದೂರವಾಣಿ ಸಂಖ್ಯೆ ಹಾಗೆ ಅವರ ವಿಳಾಸವನ್ನ ಕೂಡ ಡಿಸ್ಪ್ಲೇ ಮಾಡ್ತೀವಿ. ಸೊ ನೀವು ಅದನ್ನ ನೋಡ್ಕೊಂಡು ನೋಟ್ ಮಾಡ್ಕೊಳ್ಳಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ, ನಿಮ್ಗೆ ಸಮಾಧಾನ ಅನ್ಸಿದ್ರೆ ಬಂದು ನೀವು ಇಲ್ಲಿ ಪಂಜಾಬ್ ಬೀಟಲ್ಗಳನ್ನ ತೆಗೆದುಕೊಂಡು ಹೋಗ್ಬೋದು, ನಿಮ್ಮ ತೋಟಗಳಲ್ಲೂ ಕೂಡ ಸಾಕಾಣಿಕೆ ಮಾಡ್ಬೋದು ಅಂತ ಹೇಳ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.